ಲಾಭ ಅಂತಲ್ಲ ಸಾಹೇಬ್ರ, ಒಕ್ಕಲ್ತನ ಮಾಡ್ಕೊತ ಬಂದ ಜೀವನ ಒಂದು ವರ್ಷ ಒಳ್ಳೆ ಫಲ ಕೊಡ್ತದ, ಒಂದು ವರ್ಷ ಲಾಸ್ ಆಗ್ತದ.
ಹಾಂ ರೀ.
ಅಂಥದ್ರಾಗ ನಾವು ಬುತ್ತಿ ಕಟ್ಕೊಂಡು ಇನ್ನೊಬ್ಬರ ಕೆಲಸಕ್ಕೆ ಹೋಗಬಾರ್ದು ಅಂದು ಇಂಥವು ಲೀಜಿಗೆ ತೊಗೊಂಡು ನಮ್ಮ ಜೀವನ ಸಾಗಿಸ್ತಾ ಬಂದಿದ್ದೆವು.
ಹ್ಞೂ ಹ್ಞೂ ಈಗ ಹಾಂ ಹಾಂ ಹಾಂ
ಒಂದಿಷ್ಟು ಆಡದವ್ರಿ, ಮತ್ತು ನಾಲ್ಕು ಎಮ್ಮೆಗಳದಾವು, ಮತ್ತು ಒಂದು ನೂರಾರು ಕೋಳಿ ಅದಾವು.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ತೊಗೊಂಡು ಕಾಸು ನಾವು ಜೀವನ ಮಾಡ್ತಾ ಇದ್ದೀವಿ. ಇವು ನಮ್ಗೆ ಊಟದ ಸಲುವಾಗಿ ಬೆಳೆದ ಜೋಳ, ಸಜ್ಜಿ ಇವನ್ನೆಲ್ಲ ವರ್ಷಾಂಗಟ್ಲೆ ನಮ್ಗೆ ಜೀವನ ಸಾಗಿಸೋದಕ್ಕೆ ಇದ್ರಾಗ ಸ್ಟಾಕ್ ಇಟ್ಕೊಂಡು ಜೀವನ ಸಾಗಿಸ್ತೀವಿ ರೀ.
ಓಹೋ ಹೋ. ಹಾಂ ರೀ. ಹ್ಞೂ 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 ಹಾಂ ಇದ್ರೊಳಗೆ
ಸಂತೆ ಸಂತೆ ಎಲ್ಲ ಬಜಾರ್ ತಿರುಗಿವ್ರಿ, ನರ್ಗುಂತನೂ ಹೋಗಿವ್ರಿ, ಅಮೀನಗಡ, ಗುಳೇದಗುಡ್ಡ, ಸಿರೂರು, ಹಿಂಗೆ ಎಲ್ಲ ಹಳ್ಳಿ ಒಳಗೂ ಅನುಕೂಲ ಯಾವ ಯಾವ ಬಾಜಾರ್ ಎಂದೆಂದು ಇರ್ತದೆ ಅಂತೇಳಿ ಆಯಾ ಬಾಜಾರ್ಗೆ ಹೋಗಿ ನಾವು ಕುಂತು ಮಾರ್ಕೊಂಬಂದು ಜೀವನ ಸಾಗಿಸೀವಿ ರೀ.
ಹ್ಞೂ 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 ಹಾಂ ರೀ. ಹ್ಞೂ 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 ಒಟ್ಟ
ಇದು ಲಿಂಬೆ ಗಿಡ ರೀ, ನಮ್ಮ ಮಾಲಕರ ಬೆಳೆಸಿದ್ದಿದ್ದು.
ಹ್ಞೂ ಹ್ಞೂ
ಅವರು ಕನಿಷ್ಠ ಇದಕ್ಕೆ ಒಂದು ಐವತ್ತು ವರ್ಷ ದಾಟೈತೆ ಅಂತ ಹೇಳ್ತಾರೆ.
ಐವತ್ತು ವರ್ಷ ರೀ?
ಐವತ್ತು ವರ್ಷದ ಆಯುಷ್ಯ ಆಗೈತ್ರಿ ಈಗ ಇದಕ್ಕೆ.
ಹತ್ತಿ ಹಣ್ಣು. ಹಾಂ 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 ಹಾಂ
ಹತ್ತಿ ಹಣ್ಣು ಸಣ್ಣ ಕಾಯಿ ಬಂದ ಹೊತ್ನ್ಯಾಗ ಇದನ್ನ ಪಲ್ಯಕ್ಕಂತ ಯೂಸ್ ಮಾಡ್ತೀವಿ, ಪಲ್ಯ ಮಾಡಕ್ಕೆ ಬರ್ತದ್ರಿ ಅದು.
ಪಲ್ಯ ಮಾಡ್ತೀರಿ? ಓಹೋ ಹೋ ಹೋ ಹೋ.
ಅದು ಮುಂದೆ ದೊಡ್ಡದಾಗಿ ಹಣ್ಣು ಆಯ್ತಂದ್ರೆ ತಿನ್ಲಿಕ್ಕೆ ಬರ್ತದ. ಅದನ್ನಷ್ಟು ಅದನ್ನಷ್ಟು ಒಯ್ಬೇಕಂತೇಳಿ ಹೀರಿ ಆಗಲಿ, ಈ ಕುಂಬಳ ಆಗಲಿ, ಎಲ್ಲೋ ಅಷ್ಟು ಹಾಗಲಾಗಲಿ, ಇಂಥವೆಲ್ಲ ನಾವು ಬೆಳೆದು ನಮ್ಮ ಮನೆಗೂ ಆಗ್ತದ ಮತ್ತು ಹೊಳ್ಳಿ ಮಾರ್ಕೆಟ್ನೂ ಹೋದ್ರಂದ್ರೆ ನಮ್ಗೊಂದಿಟ್ಟು ಅನುಕೂಲ ಆಗ್ತದ ಅಂತೇಳಿ ಇವನು ಬೆಳೆದ್ವಿ.
ಹಾಂ ಸಣ್ಣ. ಹಾಂ ರೀ. ಹ್ಞೂ ಹ್ಞೂ
ಕಾಯಿ ಬಿಟ್ಟದ ನೋಡ್ರಿ ಸರ, ಇದು ಕುಂಬಳ.
ಹಾಂ ರೀ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ Rangu Kasturi ಮುಡ್ಬೋಳ್. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿಗೆ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಒಬ್ಬ ಪ್ರಗತಿಪರ ರೈತರನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಇವತ್ತು ನಾಳೆ ಸುಮಾರು ಜನ ಕೃಷಿ ಕಡೆಯಿಂದ ಬೇರೆ ವೃತ್ತಿ ಕಡೆಗೆ ಹೋಗ್ತಾ ಇದ್ದಾರೆ. ಕೃಷಿಯಲ್ಲಿ ಲಾಭ ಇಲ್ಲ, ಕೃಷಿ ಮಾಡೋದ್ರಿಂದ ಕಷ್ಟ ಇದೆ, ಈ ಥರ ವಿಚಾರ ಮಾಡ್ತಾರೆ. ಸುಮಾರು ಜನ ಹತ್ತು ಎಕರೆ ಇಪ್ಪತ್ತು ಎಕರೆ ಹೊಲ ಇರೋರೆಲ್ಲ ಕೃಷಿಯನ್ನು ಬಿಟ್ಟು ಬೇರೆ ಕೆಲಸ ಕಡೆಗೆ ಮುಖ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇವರು ಜಮೀನೇ ಇಲ್ದಿದ್ರೂ ಕೂಡ ಬೇರೆಯವರ ಜಮೀನನ್ನು ಲೀಸಿಗೆ ಪಡೆದು ಅದರಲ್ಲಿ ಕೃಷಿ ಮಾಡಿ ಒಂದು ಉತ್ತಮ ಆದಾಯ ಪಡಿತಾ ಇದ್ದಾರೆ. ಇದಕ್ಕೆಲ್ಲ ಎಷ್ಟು ಶ್ರಮ ಪಡ್ತಾ ಇದ್ದಾರೆ, ಏನೇನು ಕೆಲಸ ಮಾಡ್ತಾ ಇದ್ದಾರೆ, ಏನೇನಿದೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ಹಾಂ, ತಮ್ಮ ಪರಿಚಯ ಹೇಳ್ರಿ.
ಆಸಂಗಪ್ಪ ನಿಂಗಪ್ಪ ನಕ್ಕರ್ಗುಂದಿ ಅಂತೇಳಿ, ನಮ್ಮದು ಊರು ಸಾಕಿನ ಕಟ್ಗಿನಹಳ್ಳಿಯವರು.
ಹಾಂ ರೀ. ಹಾಂ ಹಾಂ ಹಾಂ
ಇಲ್ಲಿ ಪರುತಿ ಏರಿಯಾದಾಗ ಲಾವಣಿಗೆ ತೊಗೊಂಡು ಜಮೀನು ಮಾಡ್ತಾ ಇದ್ದೀವಿ ರೀ.
ಹಾಂ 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 ಅದು ಯಾವ ತಾಲೂಕು ರೀ?
ಇದು ಗುಳೇದಗುಡ್ಡ ತಾಲೂಕು ರೀ.
ಗುಳೇದಗುಡ್ಡ ತಾಲೂಕು. ಎಷ್ಟು ಎಕರೆ ಲಾವಣಿ ಮಾಡ್ ಹಾಂ ಹಾಂ ಎಷ್ಟು ಎಕರೆ ಲಾವಣಿ ಮಾಡ್ತಾ ಇದ್ದೀರಿ?
ಹ್ಞೂ, ನಮ್ಮದು ಜಿಲ್ಲಾ ಬಾಗಲಕೋಟೆ, ಗುಳೇದಗುಡ್ಡ ತಾಲೂಕು. ಇಲ್ಲಿ ಒಂದು ಸರ್ವಸಾಧಾರಣ ಒಂದು ಎಂಟು ಎಕರೆ ಆಗ್ಬೋದು ರೀ.
ಹ್ಞೂ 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 ಅಂದ್ರೆ ಸ್ವಂತ ಹೊಲ ಅಲ್ಲೇ ಊರಾಗಿದ್ದಾವನ್ರಿ?
ಸ್ವಂತ ಹೊಲ ನಮ್ದು ಒಂದು ಎರಡು ಎಕರೆ ಅಷ್ಟೇ ಒಣ ಬೇಸಾಯ ಅದ, ನೀರಾವರಿ ಇಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಇವ್ರ ನೀರಾವರಿ ಅದ, ಲೀಜಿಗೆ ತೊಗೊಂಡು ಈಗ ಮಾಡ್ತಾ ಇದ್ದೀವಿ.
ಮಾಡ್ತಾಯಿದ್ರು.
ಆರು ವರ್ಷ ಆಯ್ತು ಇದನ್ನು ಮಾಡ್ಲಿಕ್ಕತ್ತಿ.
ಹ್ಞೂ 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 ನಮ್ಮ
ಇವ್ರು ಏನೈತಿ ರೈತಕ್ಕೆ ನಾವು ಮಾಡೋದ್ರೊಳಗೆ ಇವರು ನಮ್ಮ ಹೆಣ್ಮಕ್ಳು, ಮಗಳು, ಮಗ, ಮೊಮ್ಮಕ್ಕಳು ಎಲ್ಲರೂ ಸೇರಿ ಇನ್ನು ನಾಲ್ಕು ಮಂದಿ ಗಂಡು ಮಕ್ಕಳಿದ್ದಾರೆ.
ಹಾಂ ರೀ. ಹಾಂ ರೀ. ಹಾಂ ಹಾಂ ಮೊಮ್ಮಕ್ಕಳು. ಎಷ್ಟು ಜನ ಮಕ್ಕಳು ರೀ? ಹಾಂ ರೀ.
ಅವರು ಈಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಯಾರ.
ಹ್ಞೂ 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 ಹ್ಞೂ
ಅವರು ಹೊಲಮನೆ ಕೆಲಸನ ನಾವು ಮಾಡ್ಕೊಂಡು ಮೂಲತಃ ಉದ್ಯೋಗನ ಅದ ನಮ್ಮದು.
ಹ್ಞೂ ಹ್ಞೂ ಈಗ ಹೊಲ ಸ್ವಂತ ಹೊಲ ಇದ್ದವರೇ ಲಾಭ ಇಲ್ಲ ಅಂತ ಬ್ಯಾರೆದವ್ರಿಗೆ ಲೀಜಿಗೆ ಹಚ್ಚೋದು, ಆ, ಬಿಟ್ಟು ನೌಕರಿಗೆ ಹೋಗೋದು ಮಾಡ್ತಾ ಇದ್ದಾರ.
ಹ್ಞೂ ಹ್ಞೂ
ನೀವು ಲೀಜಿಗೆ ಹಾಕೊಂಡು ದುಡ್ಲಕತ್ತೀರಿ, ಹೆಂಗೆ ಲಾಭ ಆಗ್ತದೆ ನಿಮ್ಗೆ?
ಲಾಭ ಅಂತಲ್ಲ ಸಾಹೇಬ್ರ, ಒಕ್ಕಲ್ತನ ಮಾಡ್ಕೊಂತ ಬಂದ ಜೀವನ ಒಂದು ವರ್ಷ ಒಳ್ಳೆ ಫಲ ಕೊಡ್ತದ, ಒಂದು ವರ್ಷ ಲಾಸ್ ಆಗ್ತದ.
ಹಾಂ ರೀ.
ಅಂಥದ್ರಾಗ ನಾವು ಬುತ್ತಿ ಕಟ್ಕೊಂಡು ಇನ್ನೊಬ್ಬರ ಕೆಲಸಕ್ಕೆ ಹೋಗಬಾರ್ದು ಅಂದು ಇಂಥವು ಲೀಜಿಗೆ ತೊಗೊಂಡು ನಮ್ಮ ಜೀವನ ಸಾಗಿಸ್ತಾ ಬಂದಿದ್ದೆವು.
ಹ್ಞೂ ಹ್ಞೂ ಈಗ ಎಷ್ಟು ಲೀಸ್ ಕೊಡ್ತೀರಿ ಇದಕ್ಕೆ?
ಇದಕ್ಕೆ ಈಗ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತೀವಿ ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ.
ಹ್ಞೂ ರೀ.
ಹ್ಞೂ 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 ಈಗ ಒಟ್ಟ ಮನ್ಯಾಗ ಮಾಡೋರಿದ್ರೆ ಕ್ಯಾ ಒಕ್ಕಲ್ತನ ರೀ.
ಒಕ್ಕಲ್ತನ ಎಲ್ಲ ಆಳಿನ ಮ್ಯಾಗ ಮಾಡ್ತೀನಿ ಅಂದ್ರೆ ಜೀವನ ಇಲ್ಲ.
ಹ್ಞೂ ರೀ. ಹ್ಞೂ ರೀ.
ಎಲ್ಲರೂ ಮನೆಯವರ ಸರಿಯಾಗಿ ದುಡಿದ್ರೆ ಒಂದು ತುತ್ತ ಅನ್ನ, ಇಲ್ಲದೆ ಇದ್ರಂದ್ರೆ ಎಲ್ಲದು ತುಟ್ಟಿ ಆಗ್ಯದ, ಗೊಬ್ಬರ ತುಟ್ಟಿ ಆಗ್ಯದ, ಬೀಜ ತುಟ್ಟಿ ಆಗ್ಯದ, ಒಕ್ಕಲ್ತನ ಮಾಡೋದ ತುಟ್ಟಿ ಆಗ್ಯದ ಎಲ್ಲ ಕೆಲಸ.
ಹೌದು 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 ರೀ.
ಹಿಂಗಾಗಿ
ಅಂಥದ್ರಾಗ ನೀವು ಲೀಸ್ ಕೊಟ್ಟು ನಿಭಾಯಿಸ್ಕೊಂಡು ಹೋಗ್ತೀರಂದ್ರೆ ಗ್ರೇಟ್ ಅನ್ಬೇಕ್ರಿ.
ನಾವು ಮಾಡ್ತಾ ಬಂದೀವ್ರಿ, ಇದ್ರಾಗ ಬಂದೈತೆ ನಮ್ಮ ಜೀವನಾನ.
ಹಾಂ ಹಾಂ ಹಾಂ
ನಮ್ಮ ತಿಳುವಳಿಕೆ ಬಂದ ನಂತರ ಇದನ್ನ ಮಾಡ್ಕೊಂಡು ನಮ್ಗೆ ಮೂಲತಃ ಉದ್ಯೋಗ ಏನೈತಿ ಒಂದು ರಾಶಿ ಮಿಷನ್ ಮಾಡ್ಕೊಂಡು ಅದ್ರಾಗ ಜೀವನ ಸಾಗಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಏನೈತಿ ಅಲ್ಲಿ ಅಲ್ಲಿಗೆ ಮಕ್ಕಳು ದೊಡ್ಡ ಆದಾಗೆಲ್ಲ ಒಂದು ಇಟ್ಟಿಟ್ಟ ಜಮೀನು ಮಂದಿ ಲಾವಣಿ ತೊಗೊಂಡು ಮಾಡ್ಕೋತ ಬಂದ್ವಿ. ಅಲ್ಲಿ ಕಟಗಿನ ಹಳ್ಳಿ ಒಳಗೂ ಒಂದು ನಾಲ್ಕು ಎಕರೆ ಜಮೀನು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇದು ಒಂದು ಎಂಟು ಎಕರೆ ನಿಭಾಯಿಸ್ಕೊಂಡು ಹೊಂಟೀವಿ.
ಹ್ಞೂ ಹ್ಞೂ ಹ್ಞೂ
ಶ್ರೀಶೈಲಪ್ಪ ಬೆಕ್ನಾಳ್ ಅಂಥೇಳಿ ಗುಳೇದಗುಡ್ದವ್ರು ಅವರು.
ಹಾಂ ರೀ. ಹ್ಞೂ ಹ್ಞೂ
ಅವರು ನಮ್ಮನ್ನು ಕರೆದು ಈ ಜಮೀನು ಲೀಸಿಗೆ ಕೊಟ್ಟ ನಂತರ ಅವ್ರದ್ದೇ ಆದದ್ದ ಒಂದು ದನದ ಮನೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅದ ಮನೆಯಲ್ಲಿ ನಮ್ಗೆ ಜೀವನ ಆಗೋಕ್ಕೂ ಅನುಕೂಲ ಅದ. ಮತ್ತು ಅಲ್ಲಿ ನಮ್ಮ ದನ ಕರಗಳನ್ನು ಇಲ್ಲೇ ಜೋಪಾನ ಮಾಡ್ಕೊತ ನಡೆಸಿದ್ದೆವು.
ಹ್ಞೂ ಹ್ಞೂ ಹ್ಞೂ
ಒಂದು ನಾಲ್ಕು ಎಮ್ಮೆ ಇದೆ, ಮೂರು ಎತ್ತುಗಳಿವೆ.
ಹಾಂ ರೀ. ಹ್ಞೂ ಹ್ಞೂ
ಒಂದು ಈಗ ಒಂದು ಗಾಡಿ ತೊಗೊಂಡಿವಿ, ಗಾಡಿ ಕೆಲ್ಸಕ್ಕೆ ಹೋಗ್ಯದ, ಟ್ಯಾಕ್ಟ್ರ್ ತೊಗೊಂಡಿವಿ ರೀ.
ಟ್ಯಾಕ್ಟ್ರ್ ರೀ. ಹ್ಞೂ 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 ಮತ್ತು ಮತ್ತೇನೇನು ಅವ ರೀ?
ಅದನ್ನು ತೊಗೊಂಡು ಕಾಸ ಒಂದಿಷ್ಟು ಆಡದವು ರೀ, ಮತ್ತು ನಾಲ್ಕು ಎಮ್ಮೆಗಳದಾವು, ಮತ್ತು ಒಂದು ನೂರಾರು ಕೋಳಿ ಅದಾವು.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ತೊಗೊಂಡು ಕಾಸು ನಾವು ಜೀವನ ಮಾಡ್ತಾ ಇದ್ದೀವಿ.
ಓಹೋ ಹೋ.
ಈಗ ನಾಲ್ಕು ಎಮ್ಮೆ ಅದಾವೆ ರೀ, ಮೂರು ಎತ್ತದ, ಎತ್ತು ಎರಡು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಯಾವು, ಇಲ್ಲಿರೋದು ಒಂದು ರೀ.
ಹಾಂ ರೀ. ಹ್ಞೂ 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 ಹ್ಞೂ
ಈಗ ಅದು ಸಾಮಾನು ಇಳಿಸೋದಿತ್ತು, ಅದ್ರ ಸಲುವಾಗಿ ಎತ್ತು ಊರ ಕಡೆ ಹೋಗ್ಯಾವು.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ದನದಿಂದ ಸಗಣಿ ಗೊಬ್ಬರ ಅದು ಬರ್ತದ ಅನ್ನೋ ಕಿಚ್ಚಿಗೆ ಅವನ್ನ ದನಗಳು ಕಟ್ಕೊಂಡು ಕುಂತೀವಿ. ಆದ್ರೆ ಅವ್ನ ಮೇಯ್ಸೋದು ಕಷ್ಟ ಆಗೈತಿ ಈಗಿನ ಕಾಲಕ್ಕೆ.
ಹಾಂ ಹೌದು ಸರ್.
ಅದನ್ನು ನಾವು ಹೆಂಗೆ ಹೆಂಗೆ ನಿಭಾಯಿಸ್ಕೊಂಡು ಹೊಂಟಾಗ ನಮ್ಮ ಹೊಲಕ್ಕೆ ಗೊಬ್ಬರ ಸಿಗ್ತದ ಅಂತೇಳಿ ಅವನ್ನ ಜೋಪಾನ ಮಾಡ್ಕೊತ ಹೊಂಟೀವಿ ರೀ.
ಹ್ಞೂ ಹ್ಞೂ ಹಾಂ, ಅದ್ರಲ್ಲಿಂದ ಸ್ವಲ್ಪ ಮನೆಗೆ ಹಾಲನ್ನು ಆಗ್ತದ, ಹೊಲಕ್ಕೆ ಗೊಬ್ಬರ ಆಗ್ತದ.
ಹಾಂ, ಹಾಲು ಸಿಗ್ತದ ರೀ, ಹಾಲು ಸಿಗ್ತದ, ಸ್ವಲ್ಪ ಗೊಬ್ಬರನೂ ಸಿಗ್ತದ, ಎಲ್ಲ ಅದರಿಂದ ಅನುಕೂಲ ಆಗ್ತದ. ಬರೀ ಸರ್ಕಾರಿ ಗೊಬ್ಬರ ಮ್ಯಾಗ ಹೋಗ್ತೀವಿ ಅಂದ್ರೆ ಜೀವನ ಆಗಲ್ಲ.
ಹೌದು ರೀ.
ಅದು ನಾವು ಸಾವಯವದಿಂದ ಜೀವನ ಮಾಡಿದ್ರೆ ಅನುಕೂಲ ಆಗ್ತದಂತ ಅದನ್ನ ನಡೆಸ್ಕೊಂಡು ಹೊಂಟೀವಿ ರೀ.
ಹ್ಞೂ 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 ಒಳ್ಳೆಯ ಉದ್ದೇಶ ಸರ್.
ಹ್ಞೂ ಈ ಶೆಡ್ ಏನದ ರೀ, ಇಲ್ಲೇ ನಾವು ಆಡು ಆಡಿನ ಮರಿಗಳನ್ನು ಇಲ್ಲೇ ವಾಸಕ್ಕೆ ಇಟ್ಕೊಂಡಿವ್ರಿ ಜಾಗ.
ಹ್ಞೂ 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 ಹ್ಞೂ
ಈ ಈ ಸೈಡ್ ಏನದ ರೀ, ಇದನ್ನೇನೈತಿ ಕೋಳಿಗೆ ಮಾಡೀವ್ರಿ.
ಹ್ಞೂ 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 ಹಾಂ, ಮರಿ ಮರಿ ಎಷ್ಟು ರೀ?
ಕೋಳಿ ಮರಿ ಒಂದು ಹತ್ತು ಆಗ್ತಾವ್ರಿ.
ಹತ್ತು ಆಗ್ತಾವೆ ರೀ.
ಹ್ಞೂ ರೀ, ಹತ್ತು ಹತ್ತು ಮರಿ ಆಗ್ತಾವೆ, ಒಂದು ನೂರು ಕೋಳಿ ಆಗ್ತಾವ್ರಿ.
ಹ್ಞೂ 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 ಕೋಳಿ ರೀ? ನೂರು ಕೋಳಿ ಆಗ್ತಾವೆ ರೀ.
ನೂರು ಕೋಳಿ ಆಗ್ತಾವ್ರಿ.
ಕೋಳಿ ಸಲಾಗಿ ಇಲ್ಲಿ ಶೆಡ್ ಮಾಡ್ಕೊಂಡ್ರಿ.
ಶೆಡ್ ಮಾಡ್ಕೊಂಡಿವ್ರಿ ಇದನ್ನು.
ಹ್ಞೂ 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 ಈ ಕಡೆ ದನ ಕಟ್ಲಕ್ ರೀ.
ಇದನ್ನ ಶೆಡ್ ಮಾಡ್ಕೊಂಡು ಇಲ್ಲೇ ಏನೈತಿ ಎಮ್ಮೆ ದನಗಳನ್ನ ಇಲ್ಲೇ ಕಟ್ತಾ ಇದ್ದೀವಿ ರೀ.
ಹಾಂ ರೀ. ಹ್ಞೂ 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 ಹ್ಞೂ
ಎತ್ತುಗಳಾತು ಎಮ್ಮೆ ಆತು ಈ ಇಲ್ಲೇ ಕಟ್ತೀವಿ ರೀ.
ಮಳೆ ಬಂದಾಗ ಆಸರ ಇರ್ತದೆ ರೀ.
ಮಳೆ ಬಂದಾಗ ಇಲ್ಲಿ ಕಟ್ತೀವಿ, ಇಲ್ಲ ಹೊರಗಡೆ ಕಟ್ತೀವಿ ರೀ.
ಹ್ಞೂ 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 ಹ್ಞೂ
ಇಲ್ಲಿ ಏನದ ರೀ, ಇದು ದನಕ್ಕೆ ಮೇವಿನ ಸಲುವಾಗಿ ಇದನ್ನು ಬಣವೆ ಒಟ್ಟಿಗೊಂದು ಇಲ್ಲಿ ಜೀವನ ಸಾಗಿಸ್ತಾ ಇದ್ದೀವಿ ರೀ.
ಓಹೋ, ಇಲ್ಲಿ ಬಣಿವೆ ಮಾಡ್ರೇನ್ರಿ? ಹಾಂ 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 ಹಾಂ
ಹಿಂಗೆ ಹಿಂಗೆ ಮಾಡೀವಿ ರೀ. ಇದರ ಮುಂದೆನೆ ದನದ ಹಾಕಿದ ಗೊಬ್ಬರನ ಇಲ್ಲೇ ಹ್ಞೂ ರೀ ಸಂಗ್ರಹಣೆ ಮಾಡ್ತೀವಿ ರೀ ಇಲ್ಲಿ.
ನಿಮ್ಮ ತಿಪ್ಪಿ ಮಾಡ್ರೇನ್ರಿ? ಓಹೋ ಹೋ ಹೋ ಕೋಳಿಗಿನ ಮೇಲಾಗ ಚಲೋ ಆಗ್ಯದ ರೀ ಇಲ್ಲಿ.
ಹ್ಞೂ ರೀ, ಹೀಗೆಲ್ಲ ಅನುಕೂಲ ಮಾಡಿಕೊಂಡ್ವಿ ನೋಡ್ರಿ.
ಹ್ಞೂ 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 ಇದೇ ಗೊಬ್ಬರನ ಹೊಲಕ್ಕೆ ಹೊಡಿತೀರಿ?
ಹ್ಞೂ, ಹೊಲಕ್ಕೆ ಹಾಕ್ತೀವಿ ರೀ.
ಹ್ಞೂ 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 ಭಾಳ ಚಂದ ಮಾಡ್ಕೊಂಡ್ರಿ ಮನೆ ಮುಂದೆ ಎಲ್ಲ ವ್ಯವಸ್ಥೆ.
ಹ್ಞೂ ಹ್ಞೂ
ಸರ್, ಈ ಡಬ್ಬಿಗಳು ಏನು ರೀ ಇವು?
ಇವು ನಮ್ಗೆ ಊಟದ ಸಲುವಾಗಿ ಬೆಳೆದ ಜೋಳ, ಸಜ್ಜಿ ಇವನ್ನೆಲ್ಲ ವರ್ಷಾಂಗಟ್ಲೆ ನಮ್ಗೆ ಜೀವನ ಸಾಗಿಸೋದಕ್ಕೆ ಇದ್ರಾಗ ಸ್ಟಾಕ್ ಇಟ್ಕೊಂಡು ಜೀವನ ಸಾಗಿಸ್ತೀವಿ ರೀ.
ಹಾಂ ರೀ. ಹ್ಞೂ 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 ಹಾಂ, ಇದ್ರೊಳಗೆ ಇಟ್ರೆ ಕೆಡಲ್ಲನ್ರಿ?
ಕೆಡಗಿಲ್ಲ ರೀ.
ಹಾಂ, ಮತ್ತು ಬೈಲಿಗೆ ಇಟ್ರಲ್ರಿ ಇದು?
ಬೈಲಿಗಿದ್ರನ್ನ ಅದಕ್ಕೆ ಹುಳ ಆಗಾಗಲ್ಲ ರೀ.
ಹಾಂ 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 ಹಾಂ
ಅದು ಒಳಗೆ ನೆಳ್ಳಿಗಿಟ್ಟಿವಿ ಅಂತಂದ್ರೆ ಅದಕ್ಕೆ ನುಸಿ ಅದು ಇದು ಹಾಕಿ ಸ ಜೋಳ ಕೆಡಿಸ್ತದ ರೀ.
ಹಾಂ ಹಾಂ ಈ ಥರ ಬೈಲಿಗೆ ಇಟ್ರೆ ಬಿಸಿಲಿಗೆ.
ಬೈಲಿಗಿಟ್ರೆ ಬಿಸಿಲಿಂದ ಛಾಯೆ ಬರ್ತದ, ಆ ಉದ್ದೇಶದಿಂದ ಅದರಲ್ಲಿ ಹುಳ ಆಗೋದಿಲ್ಲ.
ಹಾಂ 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 ನಾಲ್ಕು ಇಟ್ರೇನ್ರಿ?
ನಾಲ್ಕದ ನೋಡ್ರಿ ಒಂದೊಂದು ಓರಿ.
ಇದಕ್ಕೆ ಏನಂತ ಕರಿತೀರಿ ನಿಮ್ಮ ಕಡೆಗೆ? ಇದಕ್ಕೆ ಏನಂತ ಕರಿತೀರಿ?
ಈಗ ಮೊದಲ ನೆಲದಾಗ ಹಾಕ್ತಿದ್ರು, ಅದಕ್ಕೆ ಹಗೆ ಅಂತ ಕರಿತಿದ್ರು.
ಅಗೆ ಅಂತಿದ್ರು, ಹೌದು ರೀ.
ಈಗ ಏನೈತಿ, ಹಗೆ ಎಲ್ಲ ಇದು ಆಗ್ಬಿಟ್ಟು ನಮ್ಗೆ ಎಲ್ಲಿ ಬೇಕಾದಲ್ಲಿ ಇಟ್ಕೋಬೇಕಂತೇಳಿ ಮ್ಯಾಗ ಇಟ್ಕೊಳಕ ಇವು ದಬ್ಬಿ ತಯಾರಾದವು ಅಂಥವು ತಂದ ಕಾಸು ಹಾಕಿ ಇಟ್ಕೊಂಡಿವಿ.
ಹಾಂ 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 ಕಣಜ ಅಂತ ಕಣಜ ಅಂತಾರೇನ್ರಿ?
ಹ್ಞೂ ರೀ.
ಹಾಂ ಹಾಂ ಹಾಂ
ಮೆಕ್ಕೆಜೋಳ ಬೆಳೆದೀವಿ ರೀ.
ಹಾಂ ಹಾಂ ಎಷ್ಟು ಎಕರೆ ಹಾಕಿದ್ರಿ?
ಮಾರ್ಕೆಟ್ ಓ ರೀ, ಒಂದು ನಾಲ್ಕು ಎಕರೆ ಮೆಕ್ಕೆಜೋಳ ಹಾಕಿದ್ವಿ ರೀ.
ಎಷ್ಟು ಎಕರೆ ಹಾಕಿದ್ರಿ? ಹಾಂ ಹಾಂ
ಅದು ಮಾರ್ಕೆಟ್ ಇರೋ ಸಲುವಾಗಿ ಇನ್ನೂ ಸ್ಟಾಕ್ ಇಟ್ಕೊಂಡು ಕುಂತೀರಿ. ಈ ವರ್ಷ ಮಾರ್ಕೆಟ ಹೋಗಿಬಿಟ್ಟದ.
ಹೌದು ಹೌದು ರೀ.
ಅದು ಮಾರ್ಕೆಟ್ ಸಿಗುತನ ಇಟ್ಕೋಬೇಕಂತ ಇಟ್ಕೊಂಡೀವಿ ನೋಡ್ರಿ.
ಹ್ಞೂ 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 ರೇಟ್ ಬಂದಮೇಲೆ ಮಾರ್ಬೇಕಂತ.
ಮಾರ್ಬೇಕಂತ ಇಟ್ಕೊಂಡೀವಿ ರೀ.
ಹ್ಞೂ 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 ಏನು ಮಾಡ್ಬೇಕು ರೀ, ಬೆಳೆದಾಗ ರೇಟ್ ಇರೋದಿಲ್ಲ, ರೇಟ್ ಇದ್ದಾಗ ಬೆಳೆ ಬರೋದಿಲ್ಲ, ಈ ಥರ ಸಮಸ್ಯೆ ಇರ್ತಾವೆ ರೀ.
ಹ್ಞೂ, ಹಂಗಾಗ್ಯದ ರೀ ಸರ್. ಇದು ಜೀವಾಮೃತ ಅಂತ ತಯಾರು ಮಾಡಿರ್ತೀವಿ ರೀ.
ಹಾಂ ಹಾಂ ಹಾಂ
ಇದಕ್ಕೆ ಒಂದಕ್ಕೆ ಹತ್ತು ಕೆ ಜಿ ಸಗಣಿ, ಹತ್ತು ಲೀಟ್ರ ಉಚ್ಚಿ, ಅದು ಗೋಮೂತ್ರ ರೀ, ಮತ್ತು ಹೊಳ್ಳಿ ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಹಿಟ್ಟು, ಮತ್ತು ಹೊಳ್ಳಿ ಮಜ್ಜಿಗೆ, ಇಂಥವೆಲ್ಲ ಹಾಕಿ ಇವನ್ನ ತಿರಿ ಅದನ್ನೆಲ್ಲ ಹದಗೊಳಿಸಿ ಮುಂದೆ ನಂತರ ಏನೈತಿ ಇವೆಲ್ಲ ಮಾಡಿದ ಸಸಿಗಳಿಗೆ ಅಷ್ಟಷ್ಟ ಹಾಕೋಂತ ಹೋಗ್ತೀವಿ ರೀ.
ಹಾಂ ರೀ. ಹಾಂ ರೀ. ಗೋಮೂತ್ರ. ಹ್ಞೂ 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 ಹಾಂ ರೀ. ಓ ಹೋ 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 ಹಾಂ, ಈ ರೀತಿ ಮಾಡೋದ್ರಿಂದ ಲಾಭ ಆಗ್ಯದ ರೀ, ಅನುಕೂಲ ಆಗ್ಯದ.
ಹಿಂಗೈತ್ರಿ. ಅನುಕೂಲ ಆಗ್ತದೆ ರೀ, ಅನುಕೂಲ ಆಗ್ತದೆ ರೀ.
ಹ್ಞೂ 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 ಎಷ್ಟು ದಿನಕ್ಕೆ ಒಂದ್ಸಾರಿ ಕೊಡ್ತೀರಿ ಇದನ್ನು?
ಮತ್ತು ಅಷ್ಟು ಓರಿ ಇದು ಮೂರು ಸಲ ನಾಲ್ಕು ಸಲ ನೀರು ಬಿಟ್ಟ ನಂತರ ಒಮ್ಮೊಮ್ಮೆ ಹಾಕ್ತೀವಿ ರೀ.
ಎಷ್ಟು ದಿನಕ್ಕೆ ಒಂದ್ಸಾರಿ ಕೊಡ್ತೀರಿ? ಹ್ಞೂ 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 ಹ್ಞೂ
ಒಂದು ಪ್ರತಿ ಒಂದು ಗಿಡಕ್ಕೂ ಒಂದೊಂದು ಲೀಟ್ರದಂತೆ ಹಾಕ್ತೀವಿ ರೀ ಅವನ್ನ.
ಹ್ಞೂ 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 ಸರ್, ಈ ಪ್ಲಾಟ್ನಾಗ ಏನೇನಾದ್ರಿ?
ಇದು ಮೊದಲ ಸಾಹುಕಾರ ನಮಗೆ ಲೀಸಿಗೆ ಕೊಡೋ ಮುಂದೆ ಅವರು ದಾಳಂಬ್ರಿ ಬೆಳೆಸಿದ್ರು ಇದ್ರೊಳಗೆ ರೀ.
ಇದ್ರೊಳಗೆ? ಹಾಂ ರೀ.
ಅದು ನಮ್ಗೆ ಸರಿ ಅನಿಸಲೇ ಇಲ್ಲ, ಎಲ್ಲ ಅದನ್ನು ಏನು ಮಾಡಿದ್ರು ನಮ್ಗೆ ಲಾಭ ತಟ್ಟಲೇ ಇಲ್ಲ.
ಹಾಂ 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 ಹಾಂ
ಹಾಗಾಗಿ ಅದನ್ನು ಗಿಡ ಎಲ್ಲ ನಾವು ತೆಗೆದು ಹಾಕಿ ಈ ನುಗ್ಗಿ ಸಸಿಯನ್ನು ನಾವು ಬೆಳೆಸಿ ಅದನ್ನು ಮಾಡಿ ಈಗ ಒಂದು ವರ್ಷದ್ದು ಫಲ ತೊಗೊಂಡೀವಿ ರೀ.
ಹ್ಞೂ ಹ್ಞೂ
ಹೋದ ಸರಿ ಅನುಕೂಲ ಆಗಿತ್ತು ರೀ.
ನುಗ್ಗಿ ರೀ. ಹಾಂ ಹಾಂ ಹಾಂ
ಈ ವರ್ಷ ಇನ್ನೂ ಏನೈತೋ ಏನೋ ಈಗ ಬೆಳೆ ಇನ್ನು ಮ್ಯಾಗ ಸ್ಟಾರ್ಟ್ ಅದ್ರದ್ದು ಹೂ ಬರತ್ತೈತೆ ರೀ.
ಹೂ ಬರಾಕತ್ತದ ರೀ. ಹ್ಞೂ ಹ್ಞೂ ಹೋದ ವರ್ಷ ಬೆಳೆ ತೊಗೊಂಡ್ಮೇಲೆ ಕಟ್ ಮಾಡಿಲ್ಲ ರೀ?
ಕಟ್ ಮಾಡಿಲ್ಲ ರೀ.
ಹ್ಞೂ ಹ್ಞೂ ಕಟ್ ಮಾಡ್ಬೇಕಾಗಿತ್ತಲ್ಲ ರೀ?
ಒಂದು ವರ್ಷ ನಾವು ಬಿಟ್ಟು ನೋಡೋನು, ನಮಗಿಲ್ಲಿ ಕಟ್ ಮಾಡಿದ ಬುಡಕ ಸಸಿ ಬರ್ತದ, ಗಳೆ ಹೊಡ್ಯಕ್ಕೆ ಅನುಕೂಲ ಆಗೋದಿಲ್ಲ ಅಂದು ಬಿಟ್ಟು ನೋಡೋಣ ಅಂತ ಬಿಟ್ಟಿವಿ ರೀ.
ಹಾಂ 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 ಬಿಟ್ಟಿರಿ. ಹಾಂ ಹಾಂ ಸರ್, ಈ ನುಗ್ಗಿ ಪ್ಲಾಟ್ ಎಷ್ಟು ಏರಿಯಾದಾಗ ಆದ್ರಿ?
ಹ್ಞೂ ರೀ. ಇದು ಸರ್ವಸಾಧಾರಣ ಒಂದೂವರೆ ಎಕರೆ ಐತೆ ನೋಡ್ರಿ ಇದು.
ಒಂದೂವರೆ ಎಕರೆ.
ಹ್ಞೂ ರೀ.
ಹಾಂ ಹಾಂ ಏನು ಅಂತರದಾಗ ಸಸಿಗಳು ಹಾಕಿರಿ?
ಇವನ್ನ ಹತ್ತು ಹನ್ನೆರಡು ಸೈಜ್ ಮಾಡಿ ಹಾಕಿವಿ ನೋಡ್ರಿ.
ಹ್ಞೂ ಹ್ಞೂ ಈ ಭಾಗ್ಯ ನುಗ್ಗಿನೇ ರೀ?
ಭಾಗ್ಯ.
ಹಾಂ ಹಾಂ ಹತ್ತು ಬೈ ಹನ್ನೆರಡು ರೀ.
ಹತ್ತು ಬೈ ಹನ್ನೆರಡು ಅದ ರೀ.
ಹ್ಞೂ ಹ್ಞೂ ಭಾಳ ದಟ್ಟವಾಗಿ ಬೆಳೆದಾವ ಸರ್.
ಹ್ಞೂ ರೀ, ಬೆಳ್ದದ್ರಿ.
ಹಾಂ, ಇದಕ್ಕೆಲ್ಲ ಏನೇನು ಕೊಟ್ಟಿರಿ?
ಇದಕ್ಕೆ ಏನೈತಿ, ಸಗಣಿ ಗೊಬ್ಬರ ಹಾಕಿವಿ, ಜೀವಾಮೃತ ಹಾಕ್ತೀವಿ, ಮತ್ತು ಡ್ರಿಪ್ ಮಾಡೀವಿ.
ಹ್ಞೂ ಹ್ಞೂ ಹ್ಞೂ
ಡ್ರಿಪ್ಪಿನ ಮುಖಾಂತರ ನೀರು ಬಿಡ್ತೀವಿ.
ನೀರು ಕೊಡ್ತೀರಿ. ಹ್ಞೂ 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 ಈಗ ಒಂದು ಬೆಳೆ ತೊಗೊಂಡ್ರಿ?
ಒಂದು ಬೆಳೆ ತೊಗೊಂಡಿವಿ ರೀ.
ಹ್ಞೂ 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 ಹಾಂ ಸರ್, ಮತ್ತೆ ಬೇರೆ ಏನು ಇದ್ರೊಳಗೆ ಬೆಳ್ಕೊಂಡಿಲ್ಲ ರೀ?
ಏನೂ ಆಗೋದಿಲ್ಲ ರೀ. ಮೊದಲು ಹೋದ ಸರ ಏನೈತಿ, ಗಿಡಕ್ಕೆ ಒಂದೊಂದು ನುಗ್ಗಿ ಗಿಡಕ್ಕೆ ಬದನೆ ಗಿಡ ಹಾಕಿದ್ವಿ ರೀ, ಫಲ ಕೊಡ್ತಿಟ್ಟು.
ಹೋ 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 ಹ್ಞೂ ಹ್ಞೂ
ಈ ವರ್ಷನೂ ಅದೇ ರೀತಿನೇ ಮಾಡ್ಬೇಕಂತ ಹಾಕಿದ್ವಿ. ಅದು ಗಿಡ ಮರ ಎತ್ತರ ಆಗ್ಯದ, ನೆರಳಿಗೋದ ಅದು ಸರಿಯಾಗಿ ಬರಲಿಲ್ಲ.
ನೆಳ್ಳಗೋಯ್ತದ. ಹ್ಞೂ ಹ್ಞೂ ಹ್ಞೂ
ಅದು ನುಗ್ಗೆ ಕೂಡ ಅದು ಬದನಿ ಸರಿ ಬರಲಿಲ್ಲ.
ಬಂದಿಲ್ಲ ರೀ.
ಎಲ್ಲೆಲ್ಲಿ ಒಂದೊಂದು ಗಿಡ ಅನುಕೂಲ ಅದ, ನಮ್ಮ ಮನೆ ತಿನ್ನಕ್ಕೆ ಅನುಕೂಲ ಆಗ್ಯಾವ್ರಿ.
ಹ್ಞೂ ಹ್ಞೂ ಮನೆ ಪೂರ್ತಕನ ಆಗ್ಯಾವಲ್ಲ ರೀ.
ಮನೆ ಪೂರ್ತಿಯಾಗ ಅನುಕೂಲ ಆಗೈತೆ ರೀ.
ಹ್ಞೂ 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 ಸರ್, ಈಗ ಈ- ಈ ಭಾಗದಾಗ ನುಗ್ಗಿ ಭಾಳ ಜನ ಬೆಳಿತಾರೆ ರೀ.
ಹ್ಞೂ ಹ್ಞೂ ಸರ್.
ಮತ್ತೊಂದು ಏನಂತ, ಒಂದೇ ಸರಿ ಬರೋದ್ರಿಂದ ರೇಟ್ ಸಿಗಲ್ಲ, ದಲ್ಲಾಳಿಗಳು ಅಡ್ಡ ದುಡ್ಡು ಕೇಳ್ತಾರ ಅಂತ ಹೇಳ್ತಾರ. ನೀವು ಯಾವ ಥರ ಮಾರಾಟ ಮಾಡಿರಿ?
ಸರ, ನಾವು ಬೆಳೆದ ಕೂಡಲೇನ ಫಸ್ಟಿಗೆ ಓದು ಮಾರ್ಕೆಟ್ನ್ಯಾಗ ಸವಾಲಿಗೆ ಹಚ್ಚಿದ್ವಿ.
ಹಾಂ ರೀ.
ಅದು ಉಪಯೋಗ ಇಲ್ದಂಗೆ ರೇಟ್ ಸಿಕ್ತು.
ಹ್ಞೂ
ಆ ನಂತರ ನನ್ನ ಮಗಳು ಬಂತು, ನಮ್ಮ ಹೆಣ್ಮಕ್ಳು, ನಾವು ಕೂಡ ಸೀದಾ ಮಾರ್ಕೆಟಿಗೆ ಕುಂತು ಅದನ್ನು ಸಾಯಂಕಾಲದವರೆಗೂ ನಾವ ಕುಂತು ಮಾರ್ಕೊಂಬಂದು ಜೀವನ ಮಾಡೀವ್ರಿ.
ಹಾಂ ರೀ. ಹಾಂ
ಒಂದು ಏಟು ಅನುಕೂಲ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮಾರಿ ಬಂದಂದ್ರೆ ನಮ್ಗೆ ಮಾಲಕರ ಲಾವಣಿ ಕೊಡಕ್ಕೂ ಬರಾರ್ದಂಥ ಮಾರ್ಕೆಟ್ ಆಯಿತು.
ಹ್ಞೂ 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 ಹೌದು ರೀ.
ಒಮ್ಮೆ ಬಂದುಬಿಡ್ತೈತೆ ಎಲ್ಲ ರೈತರದು, ಅದು ಅನುಕೂಲ ಆಗೋದಿಲ್ಲ.
ಹ್ಞೂ ಹ್ಞೂ
ನಾವು ಅಲ್ಲೇ ಉದ್ಯೋಗ ಬಿಟ್ಟು ಅದ್ರದಾಗ ಕುಂತ್ಕೊಂಡು ಅದ್ರದಾಗ ವ್ಯವಹಾರ ಮಾಡಿ ನಾವು ಅನುಕೂಲ ಮಾಡ್ಕೊಂಡೀವಿ ರೀ.
ಸಂತೆಗಳಿಗೆ ಮಾರಿರೇನು ರೀ?
ಸಂತೆ ಸಂತೆ ಎಲ್ಲ ಬಜಾರ್ ತಿರುಗಿವ್ರಿ, ನರಗುಂತನೂ ಹೋಗಿವ್ರಿ.
ಹ್ಞೂ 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 ಹಾಂ ರೀ.
ಅಮೀನಗಡ, ಗುಳೇದಗುಡ್ಡ, ಸಿರೂರು, ಹಿಂಗೆ ಎಲ್ಲ ಹಳ್ಳಿ ಒಳಗೂ ಅನುಕೂಲ ಯಾವ ಯಾವ ಬಾಜಾರ್ ಎಂದೆಂದು ಇರ್ತದೆ ಅಂತೇಳಿ ಆಯಾ ಬಾಜಾರ್ಗೆ ಹೋಗಿ ನಾವು ಕುಂತು ಮಾರ್ಕೊಂಬಂದು ಜೀವನ ಸಾಗಿಸೀವಿ ರೀ.
ಹ್ಞೂ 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 ಒಟ್ಟ ನಾವು ಬೆಳೆದ ಮೇಲೆ ಅದ್ರ ಮಾರೋ ಧೈರ್ಯನೂ ಇರ್ಬೇಕು ರೀ.
ಹೌದು ರೀ. ಇಲ್ಲಾಂದ್ರೆ ಏನೈತಿ ಅನುಕೂಲ ಆಗೋದಿಲ್ಲ ರೀ. ಬರೀ ಮಾರ್ಕೆಟ ಅಂತೇಳಿ ಕುಂತು ನಾವು ಸವಾಲಿ ಹಾಕಿ ಬಂದಂದ್ರೆ ಅದರ ಜೀವನ ಅಂತೂ ಆಗೋದೇ ಇಲ್ಲ.
ಹ್ಞೂ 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 ಸರ್, ಇಲ್ಲಿ ಏನೋ ಉಳ್ ಉಳ್ಳಾಗಡ್ಡಿಗಳೆಲ್ಲ ಈ ಥರ ಹಾಕಿರಲ್ಲ ಸರ್?
ಈ ವರ್ಷ ಮಳೆ ಜಾಸ್ತಿ ಆಗಿ ಉಳ್ಳಾಗಡ್ಡಿ ಬೆಳೆದ್ವಿ, ಅದು ಕುಟ್ಟಿ ಹಾಕಿದ್ವಿ, ಅದೆಲ್ಲ ಹಾಳಾಯ್ತು. ಹಾಳಾದದ್ದೆಲ್ಲ ಹೊಲಕ್ಕೆ ಚೆಲ್ಲಿ ಬಿಟ್ವಿ.
ಹ್ಞೂ ಹ್ಞೂ ಹ್ಞೂ
ಉಳ್ಳಾಗಡ್ಡಿ ಪೂರ್ತಿ ಲಾಸ್ ಆಗಿ ಹೋಯ್ತು. ಎರಡು ಎಕರೆ ಜಮೀನಾಗ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ, ಅದೆಲ್ಲ ಹಾಳಾಗಿ ಹೋಯ್ತು ರೀ.
ಹ್ಞೂ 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 ಹ್ಞೂ
ನೋಡಿ ಸರ, ಉಳ್ಳಾಗಡ್ಡಿ ಓದು ಮಾರ್ಕೆಟ್ಗೆ ಹೋದು ಅಲ್ಲಿ ಓದು ಅದನ್ನ ಮಾರ್ದ ಇದ್ರ ಅಲ್ಲಿ ನಿಂತು ಬಬ್ಬಿ ಕುಟ್ಟಿ ಮಾರ್ಕೆಟ್ನ್ಯಾಗ ನಮ್ಮದು ಮಾರೋಲ್ದು ಅಂತೇಳಿ ಕೂಗಾಡಿದ್ರು ಅದನ್ನ ಯಾರು ತೊಗೊಂಡು ಹೋಗ್ತಾರ? ಅದನ್ನು ಮಾಡೋದಕ್ಕಿಂತ ನಾವು ಧೈರ್ಯದಿಂದ ಎದುರಿಸ್ಬೇಕಂತೇಳಿ ನಾವು ಜಮೀನಲ್ಲೇ ಚೆಲ್ಲಿ ಅದನ್ನು ಗೊಬ್ಬರ ಮಾಡಕ್ಕೆ ಹೋಗಿದ್ವಿ ನೋಡ್ರಿ.
ಯಾರು? ಹ್ಞೂ ನಾಳೆಗೆ ಭೂಮಿ ತಾಯಿ ಕೊಟ್ಟೆ ಕೊಡ್ತಾಳ್ರಿ.
ಹಾಂ, ಭೂಮಿ ತಾಯಿ ಕೊಡ್ತಾಳ ಅನ್ನೋ ಭರವಸೆ ಮ್ಯಾಗ ಇಲ್ಲೇ ಜಮೀನ್ಯಾಗ ಹಾಕಿವಿ
ಹ್ಞೂ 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 ಹ್ಞೂ
ನೋಡ್ರಿ. ಸರು ಸಾಧಾರಣ ತೆಂಗಿನ ಸ ಮರಗಳದಾವು.
ಹಾಂ ಹಾಂ ಹಾಂ
ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ತೆಂಗಿನ ಮರಗಳು ಮಾಲಕರು ಹಚ್ಚಿ ಇದ್ದ ಬೆಳೆನ ನಮಗೆ ಕೊಟ್ಟು ಹೋಗ್ಯಾರ ಅವರು.
ಹ್ಞೂ ಹ್ಞೂ ಹ್ಞೂ
ನಾವು ಅದನ್ನು ಊಟ ಮಾಡ್ಕೊತ ಮತ್ತು ಇನ್ನೂ ಇಷ್ಟು ಹಚ್ಚಿ ಬೆಳೆಸ್ಬೇಕಂತೇಳಿ ಮತ್ತೂ ಇಷ್ಟು ನಾವು ಸಸಿ ಹಾಕೀವ್ರಿ.
ನಡ್ಬರ್ಕ್ ಹಚ್ಚಿರಿ. ಹ್ಞೂ ಹ್ಞೂ ಹ್ಞೂ
ಅದು ಏನೇ ಮಾಡಿದ್ರು ನಮ್ಮ ಮಾಲಕರು ನಮ್ಮನ್ನ ಎಂದು ಬಿಡಿಸ್ತಾರೆ, ಅವ್ರಿಗೆ ಊಟಕ್ಕೆ ಇರಲಿ ಅಂತೇಳಿ ನಾವು ಅವ್ರಿಗೆ ಬೆಳೆಸಿ ಅನುಕೂಲ ಮಾಡುವಂಥ ರೀತಿ ಒಳಗೆ ನಡೆದೀವಿ ನೋಡ್ರಿ.
ಈಗ ನೀವಿರೋ ತನ ನೀವು ಉಣೋದು, ಮುಂದೆ ಬಿಟ್ಟೋದಾಗ ಮಾಲಕ್ರು ಉಣ್ತಾರೆ.
ನಾವು ಉಣ್ಣೋದು, ಆ ನಂತರ ಅವ್ರು ಉಣ್ಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಅದನ್ನ ಮಾಡೀವಿ ನೋಡ್ರಿ.
ಹ್ಞೂ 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 ಒಟ್ಟು ಎಷ್ಟಾವ್ರಿ ಬ ಬದುವಿಗೆ?
ಈಗ ಬದುವಿಗೆ ಈಗ ನಾವು ಹಚ್ಚಿದ್ವು, ಅವರು ಕುಡಿದ್ರೆ ಹೆಚ್ಚಕಮ್ಮ ಒಂದು ಮೂವತ್ತು ತೆಂಗಿನ ಮರಗಳಾಗ್ತಾವು.
ಹ್ಞೂ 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 ನಿಂಬೆ ಗಿಡ ಏನ್ರಿ ಇದು?
ಹೌದು ಸರ, ಇದು ಲಿಂಬೆ ಗಿಡ ರೀ, ನಮ್ಮ ಮಾಲಕರ ಬೆಳೆಸಿದ್ದಿದು.
ಹ್ಞೂ ಹ್ಞೂ
ಅವರು ಕನಿಷ್ಠ ಇದಕ್ಕೆ ಒಂದು ಐವತ್ತು ವರ್ಷ ದಾಟೈತೆ ಅಂತ ಹೇಳ್ತಾರೆ.
ಐವತ್ತು ವರ್ಷ ರೀ?
ಐವತ್ತು ವರ್ಷದ ಆಯುಷ್ಯ ಆಗೈತ್ರಿ ಈಗ ಇದಕ್ಕೆ.
ಹ್ಞೂ ಯಾವ ತಳಿ ಅಂತ ಗೊತ್ತಿಲ್ಲ ರೀ.
ಅದು ಅವ್ರಿಗೆ ಗೊತ್ತಿಲ್ಲ.
ಹಾಂ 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 ಹಾಂ
ಒಟ್ಟ ಅವ್ರು ಒಂದು ಗಿಡ ಹಚ್ಚಿವಪ್ಪ, ಈಗ ಐವತ್ತು ವರ್ಷ ದಾಟೈತಿ.
ಹಾಂ ರೀ.
ಅದು ನಾ ನಮ್ಮ ಕೈಯಾಗ ಕೊಟ್ಟಿಂದನು ನಾವು ನೀರು ಹಾಯಿಸಿ ಗೊಬ್ಬರ ಹಾಕಿ ಸರಿಯಾಗಿ ಮಾಡ್ಕೊಂಡು ಹೊಂಟೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಗೆ ಹಣ್ಣು ಕೊಟ್ಕೊಂತನ ಇದಾರೆ,
ಓಹೋ ಹೋ ಹೋ ವರ್ಷ ಪೂರ್ತಿ ಹಣ್ರಿ.
ವರ್ಷ ಪೂರ್ತಿನೂ ಕೊಡ್ತೈತ್ರಿ.
ಹಾಂ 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 ಯಾವ ಸೈಜ್ ನೋಡ್ರಿ ಯಾವ ಥರ ಅದು ಕಾಯಿ ಗೊಂಚಲು ಗೊಂಚಲು ಬಂದದ ರೀ.
ಇದ್ರ ಹಾಂ ಇದು ಸೈಜ್ ನೋಡ್ರಿ, ಗೊಂಚಲು ಬಂದತ್ರಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಹಣ್ಣು ಆದ ನಂತರ ಅದ್ರ ಬೀಜ ತೆಗೆದು ಈಗ ಒಂದು ಎರಡು ನೂರು ಸಸಿ ನಾನು ರೆಡಿ ಮಾಡೀನಿ ರೀ.
ತಯಾರು ಮಾಡಿ. ಹಾಂ ಹಾಂ ಹಾಂ
ಅದನ್ನ ಮುಂದೆ ಹೊಲಕ್ಕೆ ಹಚ್ಬೇಕಂತೇಳಿ ಸಸಿ ತಯಾರು ಮಾಡೀನಿ.
ಹ್ಞೂ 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 ಬೇರೆ ಯಾರಾದರೂ ಬೇಕಂದ್ರೆ ಕೊಡ್ತೀರೇನು ಸರ್?
ಅದನ್ನ ತಯಾರು ಮಾಡಿ ಕಾಸು ಕೊಡ್ತೀವಿ ಹಂಗೆ ಬೇಡಿಕೆ ಬಂದ್ರೆ.
ಹ್ಞೂ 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 ಸೈಜ್ ನೋಡ್ರಿ ಯಾವ ಥರ ಬಂದದ.
ಹ್ಞೂ ಸೈಜ್ ನೋಡ್ರಿ,
ಓ ಹೋ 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 ಹೋ
ಪಕ್ಕ ಮೊದಲು ಕ್ರಾಸ್ ಇರಲಿಲ್ಲ, ಏನಿಲ್ಲ, ಜವಾರಿ ರೂಪದಾಗ ಬೆಳೆದದ್ದು.
ಹ್ಞೂ ಹ್ಞೂ ರಸ ಎಲ್ಲ ಹೆಂಗಾದ್ರಿ?
ಸಾಕಷ್ಟು ಅದ ರೀ, ಸಾಕಷ್ಟು ಐತಿ.
ಹ್ಞೂ ಹ್ಞೂ ಕೆಲವೊಬ್ರು ಹೇಳ್ತಾರೆ ತೊಗಟಿ ದಪ್ಪಿದ್ರೆ ರಸ ಬರಲ್ಲ ಅಂತ ಹೇಳ್ತಾರೆ.
ಏನಿಲ್ಲ, ಸಿಕ್ಕಾಪಟ್ಟೆ ರಸ ಬರ್ತದ್ರಿ ಇದು.
ಹ್ಞೂ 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 ಹ್ಞೂ
ಮೊದಲಿಂದ ಇದು ಹಳೆಯ ತಳಿ ಮರ ಇದು.
ಹ್ಞೂ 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 ಸೂಪರ್ ಸರ್. ಇದು ಎಷ್ಟದಣ್ಣ ಪ್ಲಾಟ್?
ಇದು ಒಂದು ಅರ್ಧ ಎಕರೆ ಆಗ್ತದ್ರಿ.
ಹಾಂ ಹಾಂ ಇದ್ರೊಳಗೆ ಏನೇನು ಮಾಡಿರಿ?
ಬೆಂಡಿ ಹಾಕಿವ್ರಿ.
ಮೊದಲು ಏನು ಹಾಕಿದ್ರಿ?
ಮೊದಲು ನಾವು ಊಟಕ್ಕೆ ಅಂತೇಳಿ ಜೋಳ ಹಾಕಿದ್ವಿ ರೀ ಇದಕ್ಕೆ.
ಹಾಂ ಹಾಂ
ಆ ಜೋಳ ತಕೊಂಡ ನಂತರ ಈಗ ಬೆಂಡಿ ಹಾಕಿವಿ, ಸ್ವಲ್ಪ ಅದ್ರಾಗ ಮೆಂತ್ಯ ಪಲ್ಯ ಹಾಕಿವಿ, ಮೆಂತ್ಯ ಹಾಕಿವಿ, ಒಂದಿಷ್ಟು ಕೊತ್ತಂಬರಿ ಅದ.
ಹಾಂ ಹಾಂ ಬೆಂಡೆಗೆ ಮೆಂತ್ಯ ಹಚ್ಚಿರಿ? ಹಾಂ ಹಾಂ ಓಹೋ, ಕೊತ್ತಂಬರಿನ ಆದ್ರಿ?
ಹಾಂ, ಕೊತ್ತಂಬರಿನ ಅದ ರೀ.
ಹಾಂ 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 ಹಾಂ
ಅದನ್ನು ನಾಳೆ ಏನೈತಿ ಅದನ್ನು ತೆಗೆದ ನಂತರ ಗಳೆ ಹೊಡೆದು ಬೆಂಡಿ ಉಳ್ಕೊಂತೀವಿ ರೀ.
ಬೆಂಡೆ ಉಳ್ಕಂತದ್ರಿ. ಈಗ ಏನು ಸಾಲು ಮಾಡಿರಿ ಇದಕ್ಕೆ?
ಇದು ಮೂರು ಸೈಜ್ ಮಾಡಿ ನೋಡ್ರಿ, ಮೂರು ಫೂಟಿನ ಸೈಜು ಸೈಜು ಗಿಡದಿಂದ ಗಿಡಕ್ಕೆ ಒಂದು ಫೂಟ್ ನಡ್ತಿ ಸಸಿ ಮಾಡೀವ್ರಿ.
ಮೂರು ಫೂಟಿನ ಸೈಜ್. ಹ್ಞೂ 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 ಒಂದು ಫೂಟು.
ಹ್ಞೂ ರೀ,
ಹ್ಞೂ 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 ನಡುವ ಮೆಂತ್ಯ ಹಾಕಿರೇನ್ರಿ?
ಮೆಂತ್ಯ ಅದ ರೀ.
ಹ್ಞೂ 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 ಈಗ ಎ- ಬೆಂಡಿ ಎಷ್ಟು ದಿನಕ್ಕೆ ಬರ್ತದೆ ರೀ?
ಇದು ಎರಡು ತಿಂಗಳ ನಂತರ ಕಾಯಿಗೆ ಬರ್ತದೆ ರೀ.
ಹ್ಞೂ ಹ್ಞೂ
ಈಗ ಸ್ವಲ್ಪ ದಿನ ಆಗ್ಯದ ರೀ ಹಾಕಿ.
ಹ್ಞೂ ಹ್ಞೂ ಅಲ್ಲಿ ತನಕ ಏನೇನು ವ್ಯವಸ್ಥೆ ಮಾಡ್ಬೇಕು ರೀ ಇದಕ್ಕೆ?
ಇದಕ್ಕೆ ಏನು ಮಾಡ್ಬೇಕು ರೀ, ಗೊಬ್ಬರ ಹಾಕಬೇಕು, ಅದನ್ನೇನೈತಿ ನೀರು ಹಾಸ್ಬೇಕು, ಕಳೆ ತೆಗಿಬೇಕು ಎಲ್ಲ.
ಹಾಂ ರೀ. ಹ್ಞೂ ರೋಗ ಏನೇನು ಬರ್ತಾವ್ರಿ ಇದಕ್ಕೆ?
ಓರ್ ರೋಗಗಳು ಬರ್ತಾವ್ರಿ, ಮುಟ್ಟು ರೋಗ ಬರ್ತಂತ ಬರ್ತದ, ಬೂದು ರೋಗ ಅಂತ ಬರ್ತದ.
ರೋಗ ಏನೇನು ಬರ್ತಾವ್ರಿ? ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಔಷಧ ಅದನ್ನು ಮೇಂಟೈನ್ ಮಾಡ್ಕೊಂಡು ಅದನ್ನು ನಿರ್ವಹಿಸಿದಾಗ ಅನುಕೂಲ ಆಗ್ತದೆ ರೀ.
ಹ್ಞೂ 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 ಈ ಮಾರ್ಕೆಟ್ ಎಲ್ಲ ಯಾವ ಥರ ಮಾಡ್ತೀರಿ ಇದು ಬೆಂಡಿನ?
ಇದನ್ನು ಮಾರ್ಕೆಟ್ ಮಾಡ್ಬೇಕಾದ್ರೆ ನಾವೆಲ್ಲ ಕುಂತ ಮಾರ್ತೀವಿ ರೀ
ಸಂತಿ ಸಂತಿಗೆ ರೀ?
ಸಂತಿಗೆ ರೀ.
ಹಾಂ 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 ಒಟ್ಟ ನೀವು ಬೆಳೆದದ್ದು ನೀವೇ ಸ್ವಂತ ಮಾರ್ಕೆಟ್ ಮಾಡ್ತೀರಿ?
ಹೌದು ಹೌದು ಹೌದು.
ಹ್ಞೂ ಹ್ಞೂ ಅಂದರೆ ಅನುಕೂಲ ಆಗ್ತದೆ ರೀ.
ಯಾವ ದೊಡ್ಡ ಉಳ್ಳಾಗಡ್ಡಿ ಅವನು ನೂರು ಪ್ಯಾಕೆಟು ಎರಡು ನೂರು ಪ್ಯಾಕೆಟು ಬೆಳೆದಾಗ ಏನಂತಿ ಮಾರ್ಕೆಟ್ಗೆ ಹಾಕ್ತೀವಿ.
ಹ್ಞೂ
ಅಲ್ಪ ಸ್ವಲ್ಪ ಇದ್ದ ಟೈಮ್ನಾಗ ನಾವೇ ಕುಂತು ಮಾರಿ ಜೀವನ ಸಾಗಿಸ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ನೋಡು ಸರ, ಇದು ಹತ್ತಿ ಹಣ್ಣಿನ ಮರ ಅಂತಾರೆ ಇದಕ್ಕೆ.
ಹತ್ತಿ ಹಣ್ಣು. ಹಾಂ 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 ಹಾಂ
ಹತ್ತಿ ಹಣ್ಣು ಸಣ್ಣ ಕಾಯಿ ಬಂದ ಹೊತ್ತಿನಾಗ ಇದನ್ನ ಪಲ್ಯಕ್ಕಂತ ಯೂಸ್ ಮಾಡ್ತೀವಿ, ಪಲ್ಯ ಮಾಡಕ್ಕೆ ಬರ್ತದ್ರಿ ಅದು.
ಪಲ್ಯ ಮಾಡ್ತೀರಿ? ಓಹೋ ಹೋ ಹೋ ಹೋ
ಅದು ಮುಂದೆ ದೊಡ್ಡದಾಗಿ ಹಣ್ಣು ಆಯ್ತಂದ್ರೆ ತಿನ್ಲಿಕ್ಕೆ ಬರ್ತದ. ಇದು ಜವಾರಿ ತಳಿ ರೀ, ಯಾವ ಕಾಲದಂದೋ ಇದು ಹತ್ತಿ ಹಣ್ಣಿನ ಮರ ಅಂತಾರೆ ಇದಕ್ಕೆ.
ಹಾಂ, ಸಣ್ಣ ಹುಳ ಹುಳ ಜವಾರಿ ತಳಿ. ಹಾಂ ಹಾಂ ಸಣ್ಣ ಹುಳ ಇರ್ತಾವಲ್ರಿ ಅದ್ರಾಗ ಸಣ್ಣ?
ಅದನ್ನ ನಾನಾ ತಂದು, ಹಾಂ ಹುಳ ಇರ್ತದೆ.
ಹಾಂ ಹಾಂ ಹಾಂ
ಇದು ನಾನೇ ತಂದು ಸಸಿ ಬೆಳೆಸೀನಿ ಇದನ್ನ.
ಹಾಂ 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 ಹಾಂ
ಆ ನಂತರ ಇಲ್ಲಿ ಒಂದು ಹಳಸನ ಮರ ಅದ ರೀ, ಹಳಸು.
ಹಲಸು. ಹಾಂ ಹಾಂ ನೀವೇ ಹಾಕಿರಿ ಇದನ್ನು?
ನಾನ ತಂದ ಕಾಸ ಈ ನಾವು ಹೊಲ ಮಾಡಾಕತ್ತಿಂದನ ಅದನ್ನು ಬೆಳೆಸೀನಿ ರೀ.
ಎಷ್ಟು ವರ್ಷದ್ದಾದ್ರಿ ಇದು?
ಈಗ ಇದು ಮೂರು ವರ್ಷದ ಇದಾರೆ.
ಮೂರು ವರ್ಷ. ಹಾಂ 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 ಇನ್ಮೇಲೆ ಕಾಯಿ ಬಿಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ರೀ. ಇನ್ನು ಮ್ಯಾಗ ಸ್ಟಾರ್ಟ್ ಆಗ್ಬೋದ್ರಿ, ಇನ್ನೂ ಬಿಟ್ಟಿಲ್ಲ, ಇನ್ನೂ ಬಿಟ್ಟಿಲ್ಲ ರೀ.
ಹಾಂ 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 ಹ್ಞೂ ಹ್ಞೂ ಇಲ್ಲೇನು ಬಾಯಿ ಅದನ್ರಿ?
ಹಾಂ, ಇದು ಬಾವಿ ರೀ.
ಹಾಂ ಹಾಂ
ಮೊದಲಿದ್ದನ ಅವರು ನಮ್ಮ ಸಾವ್ಕಾರ ಮಾಡಿಟ್ಟದ್ದು ಬಾವಿ ರೀ.
ಹಾಂ ಹಾಂ ಹಾಂ
ಅದಕ್ಕೇನದ, ನಮ್ಮದು ಮಲಪ್ರಭಾ ನದಿಲಿದ್ದ ನೀರು ಬಂದು ಆ ಬಾವಿಗೆ ಸ್ಟಾಕ್ ಆಗ್ತದೆ ರೀ.
ಹಾಂ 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 ಅಲ್ಲಿಂದ ಪೈಪ್ಲೈನ್ ಮಾಡ್ರೇನ್ರಿ?
ಇಲ್ಲಿ ಬಾವಿಲಿದ್ದ ಒಂದು ಮೋಟ್ರ್ ಅದ ರೀ, ಅದು ಪೈಪ್ಲೈನ್ ಅದ ರೀ.
ಹಾಂ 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 ಹಾಂ
ಹೊಳೆಯಾಗಿದ್ದ ಸರ್ವಸಾಧಾರಣ ನಾಲ್ಕೂವರೆ ಕಿಲೋಮೀಟ್ರ್ ಪೈಪ್ಲೈನ್ ಅದ ರೀ.
ಹಾಂ ಹಾಂ
ಅಲ್ಲಿಂತ್ರ ನೀರು ಬಂದು ಇಲ್ಲಿಗೆ ಸ್ಟಾಕ್ ಆಗ್ತದೆ ರೀ.
ಹಾಂ ಇಲ್ಲಿಂದ ನೀವು
ಇಲ್ಲಿಂತ್ರ ಏನು ಮೋಟ್ರ ಕುಂದ್ರಿಸಿ ಕೆಲಸ ಹೊಲಕ್ಕೆ ಒಯ್ತೀವಿ ರೀ.
ಹ್ಞೂ ಹ್ಞೂ ಅಂದರೆ ಹರಿ ನೀರೇ ಬಿಡ್ತೀರಿ, ಡ್ರಿಪ್ ಮಾಡಿರಿ?
ಅದಕ್ಕೆ ಕೆಲವಕ್ಕೆ ಡ್ರಿಪ್ಪುನು ಅದಾವ ರೀ, ಕೆಲವಕ್ಕೆ ಸ್ಪ್ರಿಂಕ್ಲರ್ ಮಾಡ್ತೀವಿ ರೀ.
ಹ್ಞೂ
ಇಲ್ಲಿ ನೀರಿಂದು ತ್ರಾಸ ಅದ ರೀ.
ಹ್ಞೂ ಹಾಂ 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 ಹಾಂ
ಅಂಥದ್ರಾಗ ನಮ್ಗೆ ಹಾಯಿ ನೀರು ಹಾಸ್ಬೇಕಂದ್ರೆ ನಮಗೆ ಕಂಟ್ರೋಲ್ ಆಗೋದಿಲ್ಲ.
ಶ್ರೀಗಂಧ ಭಾಳ ಬೆಳೆದವ್ರಿ ನಿಮ್ಮಲ್ಲಿ?
ಅದಾವ್ರಿ ಗಿಡ, ಅವು ಏನೋ ತಾನೋ ಬೀಜ ಬಿದ್ದು ಅದು ಗಿಡ ಗಂಟೆ ಭಾಳ ಅದಲ್ಲ, ಅದ್ರಾಗ ಬೆಳ್ಕೊಂಡವ್ರಿ.
ತಾನಾಗೆ ಬೆಳೆದವ್ರಿ? ಹಾಂ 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 ಓ ಹೋ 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 ಇವೇನ್ರಿ ಸರ್?
ಇದಕ್ಕೇನೈತಿ ಪೈನಾಪಲ್ ಅಂತಾರ್ರಿ.
ಹಾಂ ಹಾಂ.
ನಾನು ಧಾರವಾಡಕ್ಕೆ ಕೃಷಿ ಮೇಳಕ್ಕೆ ಹೋದಾಗ ಇವನ ಸಸಿ ಬಂದಿತ್ತು ರೀ, ಅವನ್ನ ತಂದ ಕಾಸ ಹಚ್ಚಿನ್ರಿ. ನಮ್ಮಂತಲ್ಲ ಏನು ಬೆಳೀತದೋ ಹೆಂಗೆ ಹೆಂಗೆ ಆಗತ್ತ ಚೆಕ್ ಮಾಡ್ಬೇಕಂತೇಳಿ ಹಚ್ಚಿನ್ರಿ ಅವನ್ನ.
ಹ್ಞೂ ಹ್ಞೂ. ನಾಟಿಗೆ ಬಂದಾವ್ರಿ ಚಲೋ ನಾಟಿ ಅವ್ರಿ.
ಬಂದವ್ರಿ ಎಲ್ಲ, ಏನಾಗಿಲ್ಲ, ಚಲೋ ಅದಾವ್ರಿ.
ಹ್ಞೂ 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 ಹ್ಞೂ.
ಇದಕ್ಕೆ ಅನ್ನದೆಲಿ ಅಂತ ಹೇಳ್ತಾರ್ರಿ.
ಅನ್ನದಲ್ಲಿ ಬಾಸುಮತಿಯಲ್ಲಿ.
ಇದಕ್ಕೆ ಬಾಸುಮತಿ ಇದು ವಾಸನೆ ಕೊಡ್ತದ್ರಿ.
ಹಾಂ ಹಾಂ ಹಾಂ.
ಇದು ದೊಡ್ಡ ದೊಡ್ಡ ಲಗ್ನದ ಅಡಿಗೆ ಮಾಡಲಿ, ಯಾವುದೋ ಮಾಡಲಿ, ಅದಕ್ಕೆ ಅನ್ನಕ್ಕೆ ಉಪಯೋಗ ತೊಗೊಂತಾರ.
ಹಾಂ ರೀ.
ಬಿರಿಯಾನಿ ಮಾಡಲಿ, ಅದಕ್ಕೂ ಅನುಕೂಲ ಆಗ್ತದ್ರಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ. ಭಾಳ ಬೆಳೆದದ್ರಿ.
ಐತ್ರಿ ರೇಟ್.
ಹಾಂ ಹಾಂ. ಇದನ್ನೆಲ್ಲ ಮಾರಾಟ ಮಾಡ್ತೀರಿ?
ಮಾರ್ತೀವಿ ರೀ, ಒಯ್ತೀವಿ ರೀ.
ಸಂತೆಗಳಿಗೆ ಒಯ್ತೀರಿ? ಹ್ಞೂ ಹ್ಞೂ ಹ್ಞೂ.
ಅದು ಅನುಕೂಲದ ಮ್ಯಾಗ ಮಾರ್ತದ್ರಿ.
ಹ್ಞೂ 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 ಹ್ಞೂ.
ಇದು ಬಾಳೆ ಮರ ರೀ.
ಗುಂಪು ಬಾಳೆ ಹಾಕಿರಿ.
ಇದು ನಮ್ಗೆ ಏನೋ ಒಂದು ಎರಡು ಗ ಬಿಟ್ಟು ಹೊತ್ನ್ಯಾಗ ನಾವು ಊಟಕ್ಕೆ ಅಂತ ಬರ್ತದ.
ಹಾಂ ರೀ.
ಅದ್ರದ್ದು ಸೊಪ್ಪು ಏನದ ನಮ್ಗೆ ಇಲ್ಲಿ ಕಾಯಿಪಲ್ಲೆ ಬೆಳೆದ್ನಂದ್ರೆ ಅದು ಕಟ್ಟಕ್ಕೆ ಅನುಕೂಲ ಆಗ್ತದ್ರಿ ಅದ್ರದ್ದು.
ಓ ಹೋ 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 ಹೋ.
ಆ ರೀತಿಯಾಗಿ ಅದನ್ನ ಇಟ್ಕೊಂಡಿವ್ರಿ.
ಹಾಂ ಹಾಂ. ಕಾಯಿಪಲ್ಲೆ ಕಟ್ಲಕ್ಕೆ ಬರ್ತದೆ.
ಕಾ ಕಾಯಿಪಲ್ಲೆ ಕಟ್ಲಿಕ್ಕೆ ಬರ್ತದ್ರಿ.
ಹ್ಞೂ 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 ಹ್ಞೂ. ಒಂದು ನಾಲ್ಕು ಗಿಡ ಆಗ್ಯಾವ ರೀ.
ಹಾಂ, ನಾಲ್ಕು ಗಿಡ ಅದಾವ್ರಿ.
ಹ್ಞೂ, ಸಣ್ಣ ಗೊನಿನೂ ಬಂದಾವ ರೀ.
ಬಂದವ್ರಿ, ಈಗ ಗುಣಿ ಅದ ನೋಡ್ರಿ
ಹಾಂ ಹೌದು ರೀ.
ಸರ. ಇದಕ್ಕೆ ಕುಂಬಳ ಅಂತಾರ್ರಿ.
ಹಾಂ ರೀ.
ಇದು ಕುಂಬಳ, ಬಿಳಿ ಕುಂಬಳ ರೀ ಇದು.
ಬಿಳಿ ಕುಂಬಳ ಏನು ರೀ? ಹಾಂ ಹಾಂ ಹಾಂ.
ಬಿಳಿ ಕುಂಬಳ ಏನೋ ನಮ್ಗೆ ಮಾರ್ಕೆಟಿಗೆ ಒಂದು ಅನುಕೂಲ ಆಕತಿ, ಯಾವ ಒಂದೇ ಥರ ಹೋದ್ರಂದ್ರೆ ಅನುಕೂಲ ಆಗೋದಿಲ್ಲ ಅಂಥೇಳಿ ಅದನ್ನಷ್ಟು ಅದನ್ನಷ್ಟು ಒಯ್ಬೇಕಂತೇಳಿ ಹೀರಿ ಆಗಲಿ, ಈ ಕುಂಬಳ ಆಗಲಿ, ಎಲ್ಲೋ ಅಷ್ಟು ಹಾಗಲಾಗಲಿ, ಇಂಥವೆಲ್ಲ ನಾವು ಬೆಳೆದು ನಮ್ಮ ಮನೆಗೂ ಆಗ್ತದ ಮತ್ತು ಹೊಳ್ಳಿ ಮಾರ್ಕೆಟ್ನೂ ಹೋದ್ರಂದ್ರೆ ನಮ್ಗೊಂದಿಟ್ಟು ಅನುಕೂಲ ಆಗ್ತದ ಅಂತೇಳಿ ಇವನು ಬೆಳೆದ್ವಿ.
ಹಾಂ ರೀ. ಹ್ಞೂ ಹ್ಞೂ.
ಕಾಯಿ ಬಿಟ್ಟದ ನೋಡ್ರಿ ಸರ.
ಹಾಂ ರೀ.
ಇದು ಕುಂಬಳ ರೀ.
ಸ್ವಲ್ಪ ಎತ್ರಿ. ಚಲೋ ಬಂದ ನೋಡಿರಿ ಸರ್.
ಹಾಂ, ಹಿಂಗದ ನೋಡ್ರಿ ಸರ್ ಕುಂಬಳ, ಬಿಳಿ ಕುಂಬಳ ರೀ ಇದು.
ಬಿಳಿ ಕುಂಬಳ ಅಂತಾರೇನು ರೀ? ಹಾಂ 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 ಹಾಂ.
ದೀಪಾವಳಿಯಾಗ ಇಷ್ಟು ಮಾರೀವ್ರಿ, ಮತ್ತು ಬಂದವ್ರಿ ಸರ್.
ಹಾಂ ರೀ. ಹ್ಞೂ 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 ಹ್ಞೂ. ಒಟ್ಟ ಬದು ಯಾವ ಖಾಲಿ ಇಡಲ್ಲ ರೀ.
ಖಾಲಿ ಇರಾಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ. ಸರ್ ಇದೆಷ್ಟು ಏರಿಯಾ ಅದ ರೀ?
ಇದು ಮೂರುವರೆ ಎಕರೆ ಅದ ರೀ.
ಮೂರುವರೆ ಎಕರೆ.
ಮೂರುವರೆ ಎಕರೆ ಅದ ರೀ.
ಹ್ಞೂ ಹ್ಞೂ. ಇದ್ರೊಳಗೆ ಏನಿತ್ತು ರೀ ಮೊದಲು?
ಈಗ ಮೊದಲ ಮೆಕ್ಕೆಜೋಳ ತೆಗೆದಿವ್ರಿ ಇದಕ್ಕೆ.
ಹಾಂ ಹಾಂ.
ಆ ನಂತರ ಈಗೇನೈತಿ ಕಬ್ಬು ಹಚ್ಬೇಕಂತೇಳಿ ಸಾಲು ಬಿಟ್ಕೊಂಡಿವಿ ನೋಡ್ರಿ.
ಸಾಲು ಬಿಟ್ಕೊಂಡ್ರಿ.
ಗಳೆ ಎಲ್ಲ ಮಾಡ್ಕೊಂಡು ಸಾಲು ಬಿಟ್ಕೊಂಡ್ರಿ.
ಹ್ಞೂ ಹ್ಞೂ ಹ್ಞೂ.
ಗೊಬ್ಬರ ಹಾಕೋದು, ಕಬ್ಬು ಹಚ್ಬೇಕಂತೇಳಿ ಇಲ್ಲೇ ಒಂದಿಷ್ಟು ಬೀಜಕ್ಕಂತೇಳಿ ಕಬ್ಬು ರೆಡಿ ಮಾಡ್ಕೊಂಡಿವ್ರಿ.
ಹಾಂ ರೀ. ಓಹೋ, ಬೀಜಕ್ಕೆ ಇಟ್ಕೊಂಡ್ರಿ. ಯಾವ ತಳಿ ಅದ ರೀ?
ಹಾಂ, ಅದೇ ಕಬ್ಬನ್ನ ತೊಗೊಂಡ್ ಕಾಸ ಇದಕ್ಕೆ ಹಚ್ಚಾಕ ಅನುಕೂಲ ಮಾಡ್ಕೊಂಡಿ ನೋಡ್ರಿ.
ತಳಿ ಯಾವ್ದಾದ್ರಿ ಇದು?
ಅದು ಹತ್ತು ಸಾವಿರದ ಒಂದು ಅಂತಾರೆ ರೀ.
ಹತ್ತು ಸಾವಿರದ ಒಂದು.
ಹ್ಞೂ, ಬರ್ತತ್ರಿ,
ಚಲೋ ಬರ್ತೇವೆ ಇಳುವರಿ? ಹ್ಞೂ ಹ್ಞೂ. ಏಟ್ ಬರ್ತದೆ ರೀ?
ಬರ್ತತ್ರಿ. ಇಲ್ಲಿ ನಮ್ಮದು ನೀರಿಂದ ಅಸ್ತವ್ಯಸ್ತ ಆಗಿದ್ದು ಆಗಿ ನಲ್ವತ್ತರಿಂದ ನಲ್ವತ್ತೈದು ಟನ್ ತೆಗಿತೀವಿ ನಮ್ಮ ಏರಿಯಾದಾಗ ಇಲ್ಲಿ.
ಹ್ಞೂ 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 ಹ್ಞೂ. ಈಗ ಕಬ್ಬು ಹಚ್ಬೇಕಾದ್ರೆ ಗೊಬ್ಬರ ಹಾಕ್ಕೊಂಡು ಹಚ್ತೀರೇನು ರೀ?
ಹಾಕ್ಬೇಕ್ರಿ,
ಹ್ಞೂ ಹ್ಞೂ. ಅದಾದ್ಮೇಲೆ ಏನೇನು ಮಾಡ್ತೀರಿ ಮುಂದೆ?
ಗೊಬ್ಬರ ಹಾಕ್ತೀವಿ ರೀ, ಅದನ್ನ ಕಬ್ಬು ಹಚ್ಕೊಂತೀವಿ. ಆ ನಂತರ ಏನೈತಿ ಮುಂದೆ ಕಳೆ ತೆಗಿತೀವಿ. ಅದು ಗಳೆ ಬರೋ ಟೈಮ್ಗೆ ಏನೈತಿ ಗಳೆ ಮಾಡ್ಕೊತೀವಿ. ಮುಂದೇನು ಔಷಧ ಬೇಡಿತಂದ್ರೆ ಔಷಧ ಹೊಡಿತೀವಿ.
ಹ್ಞೂ ಹ್ಞೂ ಹ್ಞೂ.
ಅಷ್ಟೆಲ್ಲ ಅನುಕೂಲ ಮಾಡ್ಕೊಂತ ಕಾಸ ಬೆಳಿತೀವಿ ರೀ.
ಹ್ಞೂ ಹ್ಞೂ. ಒಟ್ಟಿನಲ್ಲಿ ಐವತ್ತರ ಮೇಲೆ ತೆಗಿತೀರಿ.
ತೆಗಿ ತೆಗಿತೀವಿ ರೀ.
ಹ್ಞೂ ಹ್ಞೂ ಹ್ಞೂ. ಪ್ಲಾಟ್ ಎಷ್ಟು ಅದ ರೀ?
ಇದು ಎರಡು ಎಕರೆ ಅದ ಸರ.
ಎರಡು ಎಕರೆ. ಹಾಂ ಹಾಂ.
ಹ್ಞೂ ರೀ. ಇದಕ್ಕೆ ಉಳ್ಳಾಗಡ್ಡಿ ಹಾಳಾದ ನಂತರ ಇದನ್ನ ಮೆಕ್ಕೆಜೋಳ ಹಾಕೀವಿ ರೀ.
ಹಾಂ ರೀ. ಹಾಂ ಹಾಂ ಹ್ಞೂ.
ಮೆಕ್ಕೆಜೋಳ ಹಾಕಿ ಸ ಬೆಳ್ಸಾಕತ್ತೀವಿ ನೋಡ್ರಿ. ಈಗ ಏನೈತಿ ಹಾಂ, ಅನುಕೂಲ ಅದ ನೋಡ್ರಿ,
ಭಾಳ ಚಂದ ಬಂದ್ರೆ ಒಂದೇ ಸವ ಬಂದದ. ಹ್ಞೂ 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 ಹ್ಞೂ.
ಅನುಕೂಲ ಅದ ರೀ. ಆ ನಂತರ ಈಗ ಎರಡೂವರೆ ತಿಂಗಳದ್ದು ಅದ ರೀ.
ಎಷ್ಟು ದಿನದ ಆದ್ರಿ ಮೆಕ್ಕೆಜೋಳ? ಎರಡೂವರೆ ತಿಂಗಳದ್ದು.
ಹ್ಞೂ ರೀ, ಎರಡೂವರೆ ತಿಂಗಳಾಗ್ಯದ.
ಹ್ಞೂ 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 ಹ್ಞೂ. ಇನ್ನೂ ಎಷ್ಟು ತಿಂಗಳು ಬೇಕು
ಆ ನಂತರ ಅದರ ಸೈಡ್ಗೆ ಎಷ್ಟು ಉಳ್ಳಾಗಡ್ಡಿ ಬೀಜಕ್ಕಂತ ಮಾಡ್ಕೊಂಡಿವಿ ಇದನ್ನ.
ಬೀಜಕ್ಕೆ ರೀ?
ಮುಂದಿನ ವರ್ಷಕ್ಕೆ ಬೀಜಕ್ಕೆ ತಯಾರು ಮಾಡಕ್ಕೆ ಇದನ್ನ ಏನೈತಿ ಅನುಕೂಲ ಮಾಡ್ಕೊಂಡಿವ್ರಿ.
ಹಾಂ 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 ಹಾಂ. ಇದು ಮೂರು ಫುಟ್ ಸಾಲ ಅದೇನು ರೀ?
ಇದು ಎರಡೂವರೆ ಐತ್ರಿ.
ಎರಡೂವರೆ. ಹ್ಞೂ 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 ರೀ.
ಹ್ಞೂ ರೀ, ಎರಡೂವರೆ ಫೂಟ್ ಅದ ರೀ. ಅದನ್ನ ಏನೈತಿ ಬೀಜಕ್ಕಂತ ಮಾಡ್ಕೊಂಡಿವ್ರಿ. ಇದು ಬರೀ ಬೀಜನ ಬೆಳಿತೈತ್ರಿ.
ಹ್ಞೂ ಹ್ಞೂ ಹ್ಞೂ. ಮುಂದಕ್ಕೆ ನಿಮ್ಗೆ ಹಚ್ಲಕ್ಕೆ ಬರ್ತದೆ.
ಹಾಂ, ಮುಂದಕ್ಕೆ ಹಾಕಕ್ಕೆ ಅನುಕೂಲ ಆಗೋದ್ರಿ ಇದು.
ಹ್ಞೂ ಹ್ಞೂ ಹ್ಞೂ. ಒಟ್ಟು ಮೆಕ್ಕೆಜೋಳ ಉಳ್ಳಾಗಡ್ಡಿ ಕಾಯಂ ಇರ್ತದೆ ನಿಮ್ಗೆ?
ಬೀಜ ತಯಾರು ಮಾಡ್ಕೊಂಡಿವ್ರಿ. ಹಾಂ, ಕಾಯಂ ರೀ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಕಾಯಂ ಮಾಡ್ಕೊಂಡ ಹೋಗ್ತೀವಿ ರೀ. ಇವು
ಹ್ಞೂ ಹ್ಞೂ ಹ್ಞೂ. ಮೆಕ್ಕೆಜೋಳ ಹೆಂಗೆ ಬರ್ತದೆ ನಿಮ್ಮ ಕಡೆ?
ನಮಗೆಲ್ಲ ಅನುಕೂಲ ಆಗ್ತದೆ ರೀ. ಮೆಕ್ಕೆಜೋಳ ಎಲ್ಲ ಚಲೋ ಬರ್ತದ. ಸರಿಯಾಗಿ ಗೊಬ್ಬರ ಹಾಕಿ ಇದನ್ನ ಮಾಡಿದಾಗ ಅದ್ರ ತಕ್ಕ ಮಾಡಿದಾಗ ಇಳುವರಿ ಕೊಡ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಈ ಮೆಕ್ಕೆಜೋಳ ಹಾಕೋದ್ರಿಂದ ನಮ್ಮ ದನಕರುಗಳು ಬದುಕ್ತಾವ್ರಿ.
ಹಾಂ ರೀ.
ಮತ್ತು ಅದರನ್ನು ಕಾಳು ಒಂದು ಸ್ವಲ್ಪ ಅವಕ್ಕೂ ಅನುಕೂಲ ಆಗ್ತದ. ಏನು ಜಾಸ್ತಿ ಬಂದದ್ದೇನಿದೆ ಸ್ವಲ್ಪ ಮಾರ್ಕೆಟ್ಗೆ ಹಾಕ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಅದನ್ನು ಬೆಳ್ಕೊಂತ ಬಂದೀವಿ ರೀ. ಮೂಲ ಕಸಬ್ರಿ ಇವು ಉಳ್ಳಾಗಡ್ಡಿ ಬೆಳೆಯೋದು ಮತ್ತು ಮೆಕ್ಕೆಜೋಳ ಬೆಳೆಯೋದು ಬಿಡಂಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ. ಅಬ್ಬ, ಅದು ಬಿಡಂಗಿಲ್ಲ ಒಟ್ಟ. ಈ ಹಾಂ, ಈ ಪಟ್ಟಿ ಇಲ್ಲ ಅಂದ್ರೆ ಇನ್ನೊಂದು ಪಟ್ಟ್ಯಾಗನ ಹಾಕೋದು.
ಇವನ್ನ ಹಿಡ್ಕೊಂಡ ಬೇರೆದು ಮಾಡ್ತೀವಿ, ಇನ್ನೊಂದು ಪಟ್ಟಿಗೆ ಚೇಂಜ್ ಮಾಡ್ಕೊತ ಹೋಗ್ತೀವಿ ರೀ.
ಹ್ಞೂ ಹ್ಞೂ. ರೇಟ್ ಇರಲಿ ಬಿಡಲಿ ಇದು ಕಾಯಂ.
ಹ್ಞೂ ರೀ, ಒಟ್ಟು ಹಾಕೋದಂತೂ ಬಿಡಂಗಿಲ್ಲ, ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅಂದಾಗ ನಮ್ಮ ದನಕರ ಬದುಕ್ತಾವ್ರಿ.
ಹೌದು ರೀ, ಹೌದು ಸರ್.
ಹ್ಞೂ.
ಈ ಮಾವಿನ ಗಿಡ ಎಷ್ಟು ಅವ್ರಿ?
ಇವೊಂದು ಇಪ್ಪತ್ತೈದು ಮರ ಅದಾವ್ರಿ.
ಇಪ್ಪತ್ತೈದು.
ಇಪ್ಪತ್ತೈದು ಮರ ಅದಾವ್ರಿ. ಇದು ನಮ್ಮ ಸಾಹುಕಾರ ಬೆಳೆಸಿದ ಮರಣ.
ಹಾಂ ಹಾಂ ಹಾಂ
ಅವರು ನಮ್ಗೆ ಕೊಡೋ ಕಾಲಕ್ಕೆ ಅವನ್ನೆಲ್ಲ ಸೇರಿಸೇ ಕೊಟ್ಟಾರ.
ಹಾಂ ಹಾಂ ಹಾಂ
ಈಗ ಅವ್ರಿಗೂ ಹಣ್ಣು ಒಗಾತೆ ಬೆಳೆದು ಅಂದಂದ್ರೆ ಅವರು ಊಟಕ್ಕೆ ಹೋಯ್ತಾರ, ನಾವು ಊಟ ಮಾಡ್ತೀವಿ.
ಹಾಂ ರೀ.
ಹೆಚ್ಚಾದು ಮಾರ್ಕೆಟಿಗೆ ಹೋಯ್ತೀವಿ ರೀ.
ಹ್ಞೂ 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 ಹ್ಞೂ.
ಇವೇನೈತಿ ಬೆನಿಸ್ ತಳಿ ಅಂತ ಹೇಳ್ತಾರೆ ರೀ, ಬೆನಿಸ್.
ಬೇನಿಷಾನ್ ಬೇನಿಷಾನ್ ಚ ಚಲೋ ಬಿಡ್ತಾವ್ರಿ ಕಾಯಿ?
ಹ್ಞೂ ರೀ, ಚಲೋ ಬಿಡ್ತಾವ್ರಿ.
ಹಾಂ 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 ಹಾಂ. ಒಟ್ಟು
ಅದು ಕ್ಲೈಮೇಟ್ ಏನೋ ಸರಿ ಬರಲಿಲ್ಲ ಅಂದ್ರೆ ಒಂದೊಂದು ವರ್ಷ ಫೇಲ್ ಆಗ್ತದೆ ರೀ, ಒಂದೊಂದು ವರ್ಷ ಒಳ್ಳೆ ತ ಬರ್ತೈತೆ ರೀ ಹಣ್ಣು.
ಫೇಲ್ ಆಗ್ತದೆ. ಎಷ್ಟು ವರ್ಷದ ಗಿಡಗಳು ಇರ್ಬೋದು ರೀ ಇವು?
ಇವು ಕನಿಷ್ಠ ಒಂದು ಇಪ್ಪತ್ತೈದು ವರ್ಷದ ಇರ್ಬೇಕು ರೀ.
ಇಪ್ಪತ್ತೈದು ವರ್ಷ.
ಹ್ಞೂ ರೀ.
ಎಷ್ಟು ಜನರು ಉಂಡಾರ ಇದ್ರಾಗ ಹಣ್ಣುಗಳು?
ಹಾಂ, ಎಲ್ಲರೂ ಊಟ ಮಾಡ್ತಾರೆ ರೀ.
<laughs>
ಅವ್ರು ತಮ್ಮ ಸಂಬಂಧಿಕರಿಗೂ ಕೊಡ್ತಾರೆ, ತಾವು ಊಟ ಮಾಡ್ತಾರೆ, ನಾವು ಊಟ ಮಾಡ್ತೀವಿ.
ಹಾಂ ಹಾಂ ಹಾಂ. ಇದಕ್ಕೆ ಏನೇನು ನಿಗಾ ಮಾಡ್ತೀರಿ?
ಇದಕ್ಕೆ ಸೆಗಣಿ ಗೊಬ್ಬರ ಹಾಕ್ತೀವಿ ರೀ, ನೀರು ಹಾಯಿಸ್ತೀವಿ ರೀ.
ಹಾಂ ರೀ. ಅಷ್ಟೇ.
ನೀರು ಹಾಯ್ಸ್ಕೊಂತ ಹೋಗ್ತೀವಿ ರೀ. ಯಾವಾಗಾರ ಒಂದು ಔಷಧ ಹೊಡಿತೀವಿ ರೀ.
ಹಾಂ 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 ಹಾಂ
ಔಷಧ ಮಾಡ್ಬೇಕಾಕತಿ, ಅದನ್ನ ಮಾಡೀವಿ ರೀ.
ಹ್ಞೂ ಹ್ಞೂ. ನೋಡ್ರಿ, ಇಪ್ಪತ್ತೈದು ವರ್ಷದಿಂದ ಕಾಪಾಡ್ಕೊಂಡು ಹೊಂಟ್ರ ನೋಡ್ರಿ.
ಹಾಂ ರೀ, ನಾವು ಕಷ್ಟ ಬಿಟ್ಕೊಂತ ಹೋದಾಗ ಫಲ ಸಿಗ್ತದೆ ರೀ.
ರೀತಿ ಕೊಡ್ತೀರಿ. ಹಾಂ ರೀ.
ಕಷ್ಟ ಬಿಡಲಿಲ್ಲ ಅಂದ್ರೆ ಇಲ್ರಿ.
ಹೌದು ರೀ. ಇಲ್ಲಿ ಏನು ಮಾಡ್ಕೊಂಡ್ರಿ ಸಾಲ್ ಬಿಟ್ರಲ್ಲ?
ಇದು ಸಾಲು ಬಿಟ್ಟದ್ರಿ. ಈಗ ನಾವು ಗಲಾಟೆ ಅಗಿ ಹಚ್ಬೇಕಂತ ಮಾಡೀವಿ ರೀ.
ಗಲಾಟೆ.
ಗಲಾಟೆ ಹೂದ ಅಗಿ ಹಚ್ಬೇಕಂತ ಮಾಡೀವಿ ರೀ.
ಹಾಂ ಹಾಂ ಹಾಂ.
ಅದು ಏನೈತಿ ಹೂವು ಬರ್ತದ, ಇದು ನುಗ್ಗಿ ಹೂವು ಇರ್ತದ, ತೆಂಗಿನ ಹೂವು ಇರ್ತದ.
ಹಾಂ ರೀ.
ಸ್ವಲ್ಪ ಜೇನು ಹುಳ ಒಂದು ಸಾಕಾಣಿಕೆ ಮಾಡ್ಬೇಕಂತ ತಲೆ ಇಟ್ಟು ಅದ್ರ ಸಲುವಾಗಿ ಒಂದು ಪ್ಲ್ಯಾನ್ ಮಾಡಿ ಜೇನು ಪೆಟ್ಟಿಗೆ ಕುಂದ್ರಿಸ್ಬೇಕಂತ ಮಾಡೀವಿ ರೀ.
ಓ ಹೋ ಹೋ. ಜೇನು ಪೆಟ್ಟಿಗೆಗಳು ತರ್ಬೇಕಂತ ಮಾಡ್ರಿ? ಹಾಂ ಹಾಂ. ಎಷ್ಟು ಪೆಟ್ಟಿಗೆ ತರ್ಬೇಕಂತ ಮಾಡಿರಿ?
ಈಗ ಶುರುವಿಗೆ ಒಂದು ಎರಡರ ತಂದು ನಾವು ಟೇಸ್ಟ್ ಮಾಡಬೇಕು, ಅದು ಮುಂದೆ ಅನುಕೂಲ ಆತಂದ್ರೆ ಮತ್ತೆ ಹೆಚ್ಚಿಗೆ ಮುಂದುವರ್ಸ್ಬೇಕಂತ ಅನುಕೂಲ ಮಾಡ್ಕೊಂತೀವಿ ನೋಡ್ರಿ.
ಹ್ಞೂ. ಹೌದು. ಈಗ ಜೇನಿಂದ ನಿಮ್ಗೆ ಅಲ್ಲಿ ಜೇನು ತುಪ್ಪದಿಂದ ಲಾಭ ಆಗಲಿಲ್ಲ ಅಂದ್ರೂ ಜೇನು ಹುಳ ನಿಮ್ಮ ಹೊಲ್ದಾಗಿರೋದ್ರಿಂದ ಇಳುವರಿ ಜಾಸ್ತಿ ಬರ್ತದೆ ರೀ.
ಆ ಉದ್ದೇಶದಿಂದನೇ ಇದನ್ನು ನಾವು ಮಾಡ್ಬೇಕಂತ ತಲೆ ಮಾಡೀವ್ರಿ.
ಹ್ಞೂ
ಎಲ್ಲ ಅದಕ್ಕೆ ಹೂವಕ್ಕೆ ಅದೆಲ್ಲ ಕುಂತ ಕಾಸ ಒಂದಕ್ಕೊಂದು ಕ್ರಾಸ್ ಮಾಡಿ ಒಂದಕ್ಕೊಂದು ಅನುಕೂಲ ಆಗ್ತದೆ ಅದರಿಂದ ಅಂತೇಳಿ ಅದನ್ನ ಉದ್ದೇಶದಿಂದ ಅದನ್ನ ಮಾಡ್ಬೇಕಂತೇಳಿ ಮಾಡೀವಿ ನೋಡ್ರಿ.
ಹಾಂ ರೀ. ಹಾಂ ಹಾಂ ಹಾಂ. ಒಳ್ಳೆ ಉದ್ದೇಶ ಸರ್, ಒಳ್ಳೆ ಉದ್ದೇಶ.
ಹ್ಞೂ
ಆ, ಹಂಗೆ ಆ, ಜಾಸ್ತಿ ಮಾಡ್ಕೊಂತ ಹೋಗ್ರಿ, ನಿಮ್ಗೆ ಅದ್ರಲ್ಲಿಂದನೂ ಒಳ್ಳೆ ಅನುಕೂಲ ಆಗ್ತದೆ ರೀ.
ಹ್ಞೂ ಹ್ಞೂ ಸರ, ಇದು ಲಿಂಬು ಸಸಿ ರೀ ಇದು.
ಹಾಂ ಹಾಂ ನಿಮ್ಮ ಹೊಲ್ದಾಗಿರೋ ಗಿಡದದ್ದು. ಹಾಂ
ಹಾಂ, ಇದೇ ಗಿಡದ್ರಿ ಅಲ್ಲಿ ಏನು ತೋರಿಸಿದ್ವಲ್ಲ, ಅದೇ ಮರದ ಇದು ಸಸಿ ತಯಾರು ಮಾಡೀವ್ರಿ ನಾವು.
ಹಾಂ ರೀ. ನೀವೇ ಮಾಡೀರಿ?
ನಾನೇ ಸ್ವಂತಕ್ಕೆ ತಯಾರು ಮಾಡೀನಿ ರೀ.
ಹಾಂ ಹಾಂ ಬೀಜಲಿಂದ ಮಾಡ್ರೇನು ರೀ?
ಹ್ಞೂ ರೀ, ಬೀಜನ ಹಾಕ್ಯಾಸ ನಾವ ನಾಡಿಸಿ ಈಗ ಒಂದು ಎರಡು ಎರಡೂವರೆ ತಿಂಗಳದು ಸಸಿ ಅದಾವೆ ರೀ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಹಾಂ ಹಾಂ ಈಗ ನಿಮ್ಮ ಹೊಲಕ್ಕೆ ಹಚ್ಕೋಬೇಕಂತ ಮಾಡೀರೇನು ರೀ?
ಹಚ್ಕೋಬೇಕಂತ ಮಾಡೀವ್ರಿ ಮಾಡೀವ್ರಿ.
ಹಾಂ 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 ಹಾಂ.
ಒಂದಿಷ್ಟು ಏನೈತಿ, ನಮ್ಮ ಸಾವ್ಕಾರು ಹುಬ್ಳ್ಯಾಗಿದ್ದ ಇವನೊಂದಿಷ್ಟು ಸಸಿ ತಂದು ಕೊಟ್ಟಿದ್ರಿ, ಯಾವುದು ಜಂಬು ನೀರಲ್ಲ ಅಂತೇಳಿ.
ಜಂಬು ನೇರಳೆ. ಹಾಂ ಹಾಂ
ನಾ ನೀರೆಲ್ಲ ತಂದಿದ್ರು, ಮತ್ತು ನಾ ಬ್ಯಾಗಿಗೆ ಹಾಕಿ ಅದನ್ನ ಇಲ್ಲೇ ದೊಡ್ಡದು ಮಾಡತ್ತೀವಿ ರೀ.
ಹಾಂ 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 ಇದನ್ನು ಮುಂದೆ ಹತ್ತು ಸಾವಿರ ರೀ ಮಳೆಗಾಲದಾಗ.
ಇದು ಹಚ್ಬೇಕಂತ ತಯಾರು ಮಾಡೀವ್ರಿ ಜಂಬು ನೀರ್ಲ.
ಹಾಂ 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 ಹಾಂ. ಒಟ್ಟಿನಲ್ಲಿ ನಿಮ್ಮಿಂದ ನಿಮ್ಮ ಸಾವ್ಕಾರ್ಗೆ ಅನುಕೂಲ, ನಿಮ್ಮ ಸಾವ್ಕಾರಿಂದ ನಿಮ್ಗೆ ಅನುಕೂಲ ರೀ.
ಹ್ಞೂ ಹ್ಞೂ ರೀ, ಅದೇ ಅನುಕೂಲ ಮಾಡ್ಕೊಂಡು ಹೋಗ್ಬೇಕಂತೇಳಿ ಮಾಡೀವಿ ನೋಡಿ ಸರ್.
ಹ್ಞೂ ಹ್ಞೂ. ಈಗ ಎಷ್ಟು ವರ್ಷ ಆಯ್ತು ರೀ ಹೊಲ ಲೀಸಿಂಗ್ ಮಾಡೋದು?
ನಾವು ಮಾಡಕತ್ತಿ ಆರು ವರ್ಷ ಆಯ್ತು ರೀ ಸರ್.
ಆರು ವರ್ಷ ಆಯಿತು.
ಹ್ಞೂ ರೀ, ಇನ್ನೂ ಮುಂದುವರ್ಸ್ಕೊಂತ ಹೋಗಂತ ಹೇಳ್ಯಾರ.
ಹ್ಞೂ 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 ಹ್ಞೂ. ಹಾಂ ರೀ.
ಅದ್ರ ಸಲುವಾಗಿ ನಾ ಇದನ್ನು ದುಡ್ಕೊಂತ ಹೊಂಟೀವಿ ನೋಡ್ರಿ.
ಓಕೆ ಓಕೆ.
ಇವರು ನಮ್ಮ ತಾಯಿಯವ್ರಿ.
ಅವ್ವ ರೀ, ನಮಸ್ಕಾರ ರೀ ಅಮ್ಮ.
ನಮ್ಮ ತಾಯಿ, ಹಾಂ, ನಮ್ಮ ತಾಯಿಯವ್ರಿ.
ಹಾಂ ಹಾಂ ಹಾಂ
ಇವರು ವಯಸ್ಸೀಗ ಎಂಬತ್ತು ನಾಲ್ಕು ಎಂಬತ್ತೈದು ವಯಸ್ಸು ದಾಟ್ಯಾವ್ರಿ.
ಹಾಂ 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 ಹಾಂ
ಇವ್ರ ಮಾರ್ಗದರ್ಶನದ ಮ್ಯಾಗ ನಾವು ನಡೆಯತ್ತೀವಿ ರೀ.
ಹಾಂ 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 ಹಾಂ
ಅವರು ಮೂಲತಃ ಒಕ್ಕಲ್ತನದಾಗ ಜೀವನ ಸಾಗಿಸ್ಕೊಂತ ಬಂದು ನಮಗೆ ಅವರು ಮಾರ್ಗದರ್ಶನ ನೀಡ್ಕೊಂತ ಹೊಂಟಾರ.
ಹಾಂ ಹಾಂ ಹಾಂ.
ನಾವು ಅವರಿಂದ ಜೀವನ ಸಾಗಿಸ್ಕೊಂತ ಹೊಂಟೀವ್ರಿ.
ಮನೆ ಮುಂದೆ ಹಿರಿಯರು ಇರ್ಬೇಕು ರೀ.
ಮನೆ ಮುಂದೆ ಹಿರಿಯರು ಇರ್ತಾರೆ.
ಹಾಂ ರೀ.
ಇಲ್ಲಿ ಅವರು ನೀಗುದಿಲ್ಲ ಅಂದ್ರೂ ಸ್ವಲ್ಪ ಕೆಲಸ ಮಾಡ್ತಾರೆ. ಇಟ್ಟು ಕೋಳಿಗೆ ಊಟ ಅದನ್ನ ಹಾಕ್ತಾರ, ಒಂದಿಷ್ಟು ಉಳ್ಳಾಗಡ್ಡಿ ಅಂತ ಹೆರ್ಚಿ ಹಾಕ್ತಾರ, ದನಕರಿಗೆ ನೀರು ಕುಡ್ದಿಲ್ಲ ನೋಡ ತಮ್ಮ, ಆಡಿಗೆ ಮೇವು ಹಾಕಿಲ್ಲ ನೋಡ ತಮ್ಮ ಅಂತ ಹೇಳ್ಕೊಂತ ಅವರು ಜೀವನ ಸಾಗಿಸ್ಕೊಂತ ಹೊಂಟಾರಿ.
ಖಾಲಿ ಕುಂದ್ರಾರಲ್ರಿ. ಹಾಂ
ವಯಸ್ಸಾಗೈತೆ, ಈಗ ಹೊಲ್ದಾಗ ಮಾಡೋದು ನೀಗುದಿಲ್ಲ ಅವ್ರಿಗೆ.
ಹಾಂ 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 ಹಾಂ.
ಇಲ್ಲೇ ಮನೆ ಮುಂದೆ ಕುಂತು ಖಾಲಿ ಅಂತೂ ಕುಂದ್ರುದಿಲ್ಲ ಅವರು. ಕಡೆ ಮನೆ ಹರಕ್ಕೆ ಹಾಕೊಂತ ಒಟ್ಟು ಒಂದು ಜೀವನ ಸಾಗಿಸ್ತಾರ.
ಒಟ್ಟು ಏನಾರ ಒಂದು ಮಾಡ್ಕ್ಯಂತ. ಹಾಂ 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 ಹಾಂ.
ಹಿಂಗೆ ಮಾಡ್ಕೊಂತ ಹೊಂಟಾರ ನೋಡ್ರಿ.
ಹಾಂ ರೀ.
ನಾವೇನೈತಿ, ಹೆಂಡ್ರು ಮಕ್ಕಳು ತಮ್ಮ ತಮ್ಮವರು ಒಬ್ಬೊಬ್ರಿಗೆ ಒಂದೊಂದು ಕೆಲಸ ನೇಮಿಸಿರ್ತೀವಿ.
ಹ್ಞೂ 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 ಹ್ಞೂ.
ಒಬ್ಬೊಬ್ಬರು ರಾಶಿ ಮಿಷನ್ಕಂತ ಹೋಗ್ತಾನ, ಒಬ್ಬ ನೀರು ಹಸಕಂತ ಹೋಗ್ತಾನ, ಒಬ್ಬ ಗಳೆ ಅಂತ ಹೊಡಿತಾನ.
ಹಾಂ ರೀ. ಹಾಂ ಹಾಂ.
ಈ ರೀತಿ ಜೀವನ ನಡ್ಸಾಕತ್ಯಾರಿ. ನಾವು ಈಗ ಹ್ಞೂ ರೀ ಹ್ಞೂ ರೀ ನಮ್ಮದು ಒಂದು ಸ್ವಲ್ಪ ಕಾಲು ಅದು ಆಗ್ಯದ ರೀ ಈಗ.
ಒಬ್ಬೊಬ್ರು ಒಂದೊಂದು ಜವಾಬ್ದಾರಿ ತೊಗೊಂಡು ಹೊಂಟಿರ್ರಿ. ಹಾಂ ಹಾಂ.
ಹಿಂಗಾಗಿಂದ ನಾನು ಹೇಳ್ಕೊಂತ ಅವ್ರಿಗೆ ಏನೇನು ಕಮ್ಮಿ ಬೀಳ್ತದ ಅಂತ ಹೇಳ್ತಾರ, ಅದನ್ನೆಲ್ಲ ತಂದು ಕೊಟ್ಕೊಂತ ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತ ಹೇಳ್ಕೊಂತ ಮೇಂಟೈನ್ ಮಾಡ್ಕೊಂತ ಹೊಂಟೀವಿ ರೀ.
ಹ್ಞೂ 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 ಹ್ಞೂ.
ಹಿಂಗೆ ನಡ್ದತ್ ನೋಡಿ ಸರ.
ಈಗ ಸ್ವಂತ ಹೊಲ ಇದ್ದವ್ರೆ ಬಿಟ್ಟೊಂಟು ಟೈಮ್ದಾಗ ನೀವು ಲೈ ಲೀಸಿಗೆ ಹಾಕೊಂಡು ಮಾಡ್ಲಕತ್ತೀರಿ, ಯಾವ ಥರ ಲಾಭ ಪಡಿತೀರಿ?
ಹ್ಞೂ ನೋಡಿ ಸರ, ಜೀವನ ಧೈರ್ಯ ಮಾಡಿ ದುಡ್ಕೋಂತ ಹೊಂಟೀವಿ. ಒಂದು ವರ್ಷ ಅನುಕೂಲ ಆಗ್ತದ, ಒಂದು ವರ್ಷ ಅನುಕೂಲ ಇಲ್ಲ ಆಗೋದಿಲ್ಲ.
ಹ್ಞೂ ಹಾಂ ಹಾಂ.
ಅಂಥದನ್ನು ಧೈರ್ಯ ಮಾಡಿ ನಾವು ಬೇರೆದವ್ರ ಕೆಲ್ಸಕ್ಕೆ ಹೋಗೋದಕ್ಕಿಂತ, ಗುಳೆ ಹೋಗೋದಕ್ಕಿಂತ ನಮ್ಮ ಸ್ವಂತ ಜಮೀನು ಭಾಳ ಇಲ್ಲ, ಒಂದು ಎರಡು ಎಕರೆ ಒಣಬೇಸ ಅದ ರೀ ನಮ್ಮದು.
ಹ್ಞೂ
ಹಾಗಾಗಿ ನಾವು ನೀರಾವರಿ ಜಮೀನು ಲಾವಣಿ ತೊಗೊಂಡು ಮಾಡ್ಕೊಂತ ನಮ್ಮ ಜೀವನ ಯಾವಾಗಲೂ ಈಗ ಮೂವತ್ತು ವರ್ಷ ಗಂಟ್ಲೇನು ಮಂದಿ ಜಮೀನಿನಾಗನ ನಾವು ಜೀವನ ಸಾಗಿಸ್ತಾ ಬಂದೀವಿ ರೀ.
ಹ್ಞೂ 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 ಹ್ಞೂ
ಹಿಂಗಾಗಿ ಒಂದು ವರ್ಷ ಸಿಗ್ತೈತಿ, ಒಂದು ವರ್ಷ ಸಿಗುದಿಲ್ಲ. ಸಿಕ್ಕಿಲ್ಲ ಅಂತೇಳಿ ನಾವು ಕೈ ಬಿಟ್ರೆ ಜೀವನ ಆಗುದಿಲ್ಲ ಅಂತ ಮಾಡ್ಕೊಂತ ಜೀವನ ಮಾಡ್ಕೊಂಡು ಹೊಂಟೀವಿ ರೀ.
ಹ್ಞೂ ಅಕ್ಕೋರು ಯಾವ ಥರ ಸಪೋರ್ಟ್ ಮಾಡ್ತಾರೆ ನಿಮ್ಗೆ?
ಎಲ್ಲ ಥರದಿಂದ ಹೆಲ್ಪ್ ಕೊಡ್ತಾರೆ.
ಹಾಂ
ಎಲ್ಲ ಅವರು ಕಸ ತೆಗಿಯೋಣ ಕಸ ತೆಗಿತಾರೆ, ನೀರು ಹಾಸ್ತಾರೆ ನೀರು ಹಾಸ್ತಾರೆ, ಎಲ್ಲ ಅನುಕೂಲ ಮಾಡಿಕೊಡ್ತಾರೆ ನಮಗೆ. ಮತ್ತೆ ಒಳ್ಳೆ ಅಡುಗೆದು ಮಾಡ್ತಾರೆ, ಎಲ್ಲದು ಅನುಕೂಲ ಮಾಡಿ ಕೊಡ್ತಾರೆ.
ಹ್ಞೂ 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 ಇಬ್ಬರು ಕಲ್ತೆ ಮಾಡ್ತೀರಿ ಸಂತಿಗೆ?
ಹೌದು ಹೌದು ರೀ.
ಹಾಂ.